ಅಣ್ಣ ನಿಮ್ಮ ಹುಡುಗಿ ಹೆಸರೇನು? ಅಣ್ಣ ನೀ ಲವ್ ಮಾಡಿದ್ದೆ ನಿಜವಾಗ್ಲೂ? ಇಷ್ಟೆಲ್ಲ ಹೇಳ್ತಿಲ್ಲ ಅಣ್ಣ, ಹೆಂಗೆ ಕಲ್ತಿದ್ನೆಲ್ಲ? ಅಣ್ಣ ನಿಮ್ಮ ಊರು ಯಾವ್ದ? ಅಣ್ಣ ಪ್ಲೀಸ್ ಅಣ್ಣ ಕಾಲ್ ಪಿಕ್ ಮಾಡೋಣ, ನಿಮ್ಮ ಜೊತೆ ಮಾತಾಡ್ಬೇಕಣ್ಣ ಪ್ಲೀಸ್ ಅಣ್ಣ. ಈ ರೀತಿ ಬಹಳಷ್ಟು ಕ್ವಶನ್ಗಳದಾವ. ಒಂದು ಇನ್ಸ್ಟಾಗ್ರಾಮ್ದಾಗ ಸ್ಟೋರಿ ಹಾಕಿದ್ದೆ, ನಿಮ್ಮ ಪ್ರಶ್ನೆ ನನ್ನ ಉತ್ತರ ಅಂತ ಹೇಳ್ಸಿದ್ದ. ಭಾಳಷ್ಟು ಜನ ಪ್ರಶ್ನೆಗಳನ್ನ ಕೇಳಿದ್ರಿ, ಅದ್ರೊಳಗೆ ಎಲ್ಲರಿಗೂ ಅನ್ಕ ರಿಪ್ಲೈ ಮಾಡೋಕ್ಕಾಗಂಗಿಲ್ಲ. ಆದ್ರೆ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಅಂದ್ರೆ ಜಾಸ್ತಿ ಜನ ಯಾವ ಕ್ವಶನ್ ಕೇಳಾರಲ್ಲ, ಆ ಕ್ವಶನ್ಗಳಿಗೆ ನಾ ಇವತ್ತಿನ ವಿಡಿಯೋದೊಳಗೆ ನಿಮ್ಮೆಲ್ಲರಿಗೂ ಆನ್ಸರ್ ಮಾಡ್ತೀನಿ. ಸಾಂತ್ವನದ ಅರಮನೆಯಲ್ಲಿ ನಾನು ನಿಮ್ಮೊಂದಿಗೆ. ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗಿನ ಒಂದು ಎರಡು ತಿಂಗಳಾಯಿತು. ಒಂದು ವೀಕ್ದಾಗ ಶನಿವಾರ ಮತ್ತು ಬುಧವಾರ ಸಂಜೆ ಆರು ಗಂಟೆಗೆ ಲೈವ್ ಬರ್ತೀವಿ ಯೂಟ್ಯೂಬ್ದಾಗ. ಭಾಳಷ್ಟು ಜನ ಕಾಲ್ ಮಾಡ್ತೀರಿ, ನಿಮ್ಮ ನೋವುಗಳನ್ನ ನಾವು ಕೇಳ್ತೀವಿ, ನನ್ನ ಕೈಲೇ ಸಾಧ್ಯ ಆದಷ್ಟು ನಿಮ್ಗೆ ಸಾಂತ್ವನದ ಮಾತುಗಳನ್ನ ಹೇಳ್ತೀವಿ, ಅದಷ್ಟೇ. ಇನ್ನು ಇದೆಲ್ಲದ್ರೊಳಗೂ ಹೇಳೋದನ್ನ ಕೇಳ್ಕೊಂಡು ಭಾಳಷ್ಟು ಜನ ನಾನು ಕೇಳಾಕತ್ತಿದ್ರು ಏನಂತಂದ್ರೆ, ಅಣ್ಣ ನಿಮ್ಗೆ ಲವರ್ ಅದಾರ, ನಿಮ್ಮ ಊರು ಯಾವ್ದನ, ನೀವು ಹೆಂಗದಿರ, ಎಲ್ಲಿರ್ತೀರಣ, ಏನು ಮಾಡಕತ್ತೀರಣ, ಭಾಳಷ್ಟು ಪ್ರಶ್ನೆಗಳಿಗೆ ಸೊ ಇವತ್ತಿನ ವಿಡಿಯೋದಾಗ ತಮ್ಮೆಲ್ಲರೂ ಕೂಡ ಆನ್ಸರ್ ಸಿಕ್ಕ ಸಿಗತ್ತೆ. ಎಲ್ರಿಗೂ ಸಿಗಂಗಿಲ್ಲ, ಆದ್ರೆ ಆಲ್ಮೋಸ್ಟ್ ಜಾಸ್ತಿ ಜನ ಕ್ವಶನ್ ಕೇಳಕತ್ತಿರಲ್ಲ, ಆ ಕ್ವಶನ್ಗಳಿಗೆ ಇವತ್ತಿನ ವಿಡಿಯೋದೊಳಗೆ ತಮ್ಮೆಲ್ಲರೂ ಕೂಡ ಆನ್ಸರ್ ಸಿಗತ್ತೆ. ಮತ್ತೆ ಯಾಕೆ ಲೇಟ್ ಮಾಡೋದು, ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದ್ರೊಳಗೆ ನೋಡ್ಬೋದು, ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡಿನಿ, ನೂರಾರು ಪ್ರಶ್ನೆಗಳು ಅದಾವ, ಅದ್ರೊಳಗೆ ಕೆಲವೊಂದಿಷ್ಟಕ್ಕೆ ಮಾತ್ರ ಆನ್ಸರ್ ಮಾಡ್ತೀನಿ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಮಿಸ್ಟರ್ ರೋಲೆಕ್ಸ್ ಅಂತಕ್ಕಂಥವ್ರು, ನಿಮ್ಮ ಜೀವನದಾಗ ಯಾವ್ದಾದ್ರು ಹುಡುಗಿ ಬಂದಿದ್ಲ ನಮ್ರು. ಎರಡನೇ ಪ್ರಶ್ನೆ ಬಂದ್ಬಿಟ್ಟು ಕೂಡ ಅದೈತಿ, ಯಾರ ನವ್ಯ ಅಂತಕ್ಕಂಥ ಹೇಳ್ಸಿಂದ, ಅಣ್ಣ ನಿಮ್ ಲವ್ ಮಾಡಿದ್, ಅಣ್ಣ ನೀ ಲವ್ ಮಾಡಿದೇನ ಅಣ್ಣ ಅಂತ. ಮೂರನೇ ಬೇರೆ ಐತೆ, ಬಟ್ ನಾಲ್ಕನೇದು ಕೂಡ ಅದ, ಅಣ್ಣ ನಿಮ್ ಲವ್ ಬಗ್ಗೆ ಹೇಳಿ ಬ್ರೋ. ಭಾಳಷ್ಟು ಜನ ಕೇಳಕತ್ತೀರಿ, ಅಣ್ಣ ನಿನ್ನ ಜೀವನದಾಗ ಹುಡುಗಿ ಇದ್ಲೇನಣ್ಣ, ಅಣ್ಣ ನೀ ಲವ್ ಮಾಡಿದ್ದೇನಣ್ಣ, ಅಣ್ಣ ನಿನ್ನ ಲವರ್ ಹೆಸರು ಹೇಳೋಣ, ಅಣ್ಣ ನಿಜವಾಗ್ಲೂ ನಿನ್ನ ಲವ್ ಬಗ್ಗೆ ಹೇಳೋಣ. ಇದಕ್ಕೆಲ್ಲ ಆನ್ಸರ್ ಐತಿ. ಆದ್ರೆ ಈ ಪ್ರಶ್ನೆಗಳಿಗೆ ಆನ್ಸರ್ನ ಈ ವಿಡಿಯೋದ ಕೊನೆದೊಳಗೆ ಮಾಡ್ತೀನಿ, ಸ್ಟಾರ್ಟಿಂಗ್ ಒಳಗೆ ಮಾಡಬಾರ್ದು, ಯಾಕಂದ್ರೆ ಸಸ್ಪೆನ್ಸ್ ಸಸ್ಪೆನ್ಸ್ ಇರ್ಬೇಕಾ ಹೌದಲ್ಲ. ಅಂದಾಗ ವಿಡಿಯೋದೊಳಗೆ ಕೊನೆವರೆಗೂ ವಿಡಿಯೋನ ನೋಡ್ರಿ, ನಿಮಗೆ ಗೊತ್ತಾಗತ್ತೆ. ಪ್ರಶ್ನೆ ಬಂದ್ಬಿಟ್ಟು ಅಣ್ಣ ನಿಮ್ಮ ಊರು ಯಾವ್ದ್ರಿ? ಅಣ್ಣ ನಮ್ಮ ಊರು ಬಂದ್ಬಿಟ್ಟು belagavi ಜಿಲ್ಲೆ ಕುಂದಾನಗರಿ ಅತ್ಲ, belagavi ಜಿಲ್ಲೆ ಅಥಣಿ ತಾಲೂಕತ್ರೊಳಗೆ ಒಂದು ಸಣ್ಣ ಹಳ್ಳಿ ಐತಿ. ಆ ಹಳ್ಳಿ ಹೆಸರು ಬೇಡ, ಬಟ್ ಅಥಣಿ ಲೋಕಲ್ ಒಳಗೆ ಜಾಸ್ತಿ ಇರ್ತೀವಿ ನಾವು. ಇಲ್ಲ ಬ್ರೋ, ಎಲ್ಲ ಜಾಲಿ ಜಾಲಿ, ಅವ್ರೇನ ಅವಳೇ ಎಲ್ಲ ಜಾಲಿ ಜಾಲಿ ಜಾಲಿ. ಏನು ಕೇಳಾರ, ಅಣ್ಣ ನಾವೊಂದು ಹುಡುಗಿನ ಇಷ್ಟಪಟ್ಟಿದ್ದೆ, ನನ್ನ ಲವ್ವನ್ನು ಪ್ರಪೋಸ್ ಮಾಡಿದೆ, ಆದ್ರೆ ಆ ಹುಡುಗಿ ಒಪ್ಕೊಲಿಲ್ಲ, ಸೊ ಸ್ಯಾಡ್. ಆದ್ರ ಇವಾಗ ನಾ ಇನ್ನೊಂದು ಹುಡುಗಿನ ಲವ್ ಮಾಡೋದು ಸರಿನೋ ತಪ್ಪು? ನೋಡ್ರಿ, ಒಂದು ಹುಡುಗಿನ ಲವ್ ಮಾಡಿದ್ವ್ಯಾ, ಇಷ್ಟಪಟ್ಟಿದ್ಯಾ, ಅವಿಗೆ ಪ್ರಪೋಸ್ ಮಾಡಿದ್ವ್ಯಾ, ಅವು ಒಪ್ಕೊಲಿಲ್ಲ, ಇನ್ನೊಂದು ಹುಡುಗಿನ ಲವ್ ಮಾಡೋದು ಸರಿನೋ ತಪ್ಪು? ಸರಿನೋ ತಪ್ಪು? ಸರಿ ಅಣ್ಣ. ಇದಕ್ಕೆ ಆನ್ಸರ್ ಮಾಡ್ಬೇಕಂದ್ರೆ ಲವ್ ಅನ್ನೋದು ಜೀವನದಾಗ ಒಂದೇ ಸರಿ ಆಗ್ತೈತಿ. ಓಕೆ, ಇನ್ನು ಒಂದು ಹುಡುಗಿ ಒಪ್ಕೊಲಿಲ್ಲ, ಇನ್ನೊಂದು ಹುಡುಗಿ ಕಡೆ ಹೋದ್ವಿ, ಯಾಕೆ ಒಪ್ಕೊಲಿಲ್ಲ, ಇನ್ನೊಂದು ಹುಡುಗಿ ಕೊಡಿ, ಇದಕ್ಕೆ ಲವ್ ಅನ್ನಂಗಿಲ್ಲ ನನ್ನ ಪ್ರಕಾರ. ಇದಕ್ಕೊಂದ್ಸರ ಚಟ ಅಂತಾರೆ. ಸೊ ಸಾರಿ ನನಗೆ ಹರ್ಟ್ ಆದ್ರೆ ಇನ್ನೊಂದು ಹುಡುಗಿನ ಲವ್ ಮಾಡೋದು ತಪ್ಪಲ್ಲ, ಬಟ್ ಆ ಲವ್ ಮನಸ್ಸಿಂದ ಇರಬೇಕು. ಓಕೆ ಅಣ್ಣ, ನಾನು ಒಂದು ಮೆಸೇಜ್ ಮಾಡಿದ್ದೀನಿ, ಪ್ಲೀಸ್ ನೋಡಿ ರಿಪ್ಲೈ ಮಾಡಿ. ಇದು ಪ್ರಶ್ನೆ ಅಲ್ಲ, ಜಸ್ಟ್ ರಿಕ್ವೆಸ್ಟ್. ಆದ್ರೆ ನಾನು ಎಲ್ಲರಿಗೂ ಕ್ಷಮೆ ಕೇಳ್ತೀನಿ, ಯಾಕಂತಂದ್ರೆ ಸಾವಿರಾರು ಮೆಸೇಜ್ ಬರ್ತಾವ, ಸಾವಿರಾರು ಕಾಲ್ಗಳು ಬರ್ತಾವ, ವಾಟ್ಸಪ್ ಒಳಗಾಗಲಿ ಇನ್ಸ್ಟಾಗ್ರಾಮ್ ಒಳಗಾಗಲಿ. ಎಲ್ಲಿವರೆಗೂ ಅಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ ನಾನು ಜಿಮೇಲ್ ಹಾಕಿನಿ, ಆ ಮೇಲ್ I ಡಿಗೂ ಕೂಡ ಇಷ್ಟು ಮೆಸೇಜ್ ಬರಾಕತ್ತವಲ್ಲ.
ಯಾಕ ಇಷ್ಟು ನಮ್ಮ ಜನ ಯಾಕೆ ಇಷ್ಟೊಂದು ನೋವೊಳಗೆ ಬದುಕಾಕತ್ತೈತೆ? ಪ್ರತಿಯೊಬ್ರು ನೋವೊಳಗೆ ಬದುಕಾಕತ್ತಾರ, ಇನ್ಕ್ಲೂಡಿಂಗ್ ಮೀ. ಆದ್ರೆ ನಮ್ಮ ನೋವನ್ನ ಕೇಳ್ಕೊಳಕ ಯಾರೂ ಇಲ್ಲ ಆಗ್ಯಾರ. ಸೊ ಪ್ರತಿಯೊಬ್ಬರು ನೋವು ಕೇಳಕ್ಕೆ ನಾ ಅದಿಲ್ಲ, ಯಾಕೆ ಚಿಂತೆ ಮಾಡ್ತೀರಿ? ನೀವು ಎನಿ ಟೈಮ್ ಕಾಲ್ ಮಾಡ್ರಿ, ಮೆಸೇಜ್ ಮಾಡ್ರಿ. ಒಂದೊಂದು ವೇಳೆ ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಆದ್ರೆ ನಾನು ಬೆಸ್ಟ್ ಟ್ರೈ ಮಾಡ್ತೀನಿ. ನಾ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡಬೇಕು, ಪ್ರತಿಯೊಬ್ಬರ ಜೊತೆ ಮಾತಾಡ್ಬೇಕಂತ. ಅಣ್ಣ ಅದಕ್ಕೆ ಕ್ಷಮೆ ಕೇಳ್ತೀನಿ, ಭಾಳಷ್ಟು ಜನ ಮೆಸೇಜ್ ಮಾಡಿದ್ರು, ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡೋಕೆ ಆಗಾಕತ್ತಿಲ್ಲ ನನ್ನ ಕೈಲೇ. ಆದರೆ ಸಾಧ್ಯ ಸಾಧ್ಯ ಆದಷ್ಟು ಜನರಿಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಇನ್ನು ದೇವಮ್ಮ ಅಂತ ಹೇಳಿ ಒಬ್ರು ಕೇಳ್ಯಾರ, ನನ್ನ ನಿಜವಾಗ್ಲೂ ಲವ್ ಮಾಡ್ತಾ ಇದೀಯಾ? ನಾನು ನಿಮ್ಮನ್ನ ಲವ್ ಮಾಡೋದ? ನನ್ನ ಯಾರ್ಯಾರು ಫಾಲೋ ಮಾಡಿರ್ಲ ಎಲ್ರಿಗೂ ನಮ್ಮ ಫ್ಯಾಮಿಲಿ ಥರ ನಾನು ಲವ್ ಮಾಡ್ತೀನಿ ನಿಜವಾಗ್ಲೂ. ಯಾರೋ ನನ್ನ ಫಾಲೋವರ್ಸ್ ಅಂತ ಹೇಳಿ ನಾನು ಅನ್ಕೊಳಂಗಿಲ್ಲ, ಇದೊಂದು ನಮ್ಮ ಸಾಂತ್ವನದ ಅರಮನೆ ಅಂತ ಅನ್ಕೊಂತೀನಿ ನಾನು. ಸೊ ಹಂಗಂದಾಗ ಎಲ್ರಿಗೂ ಲವ್ ಮಾಡ್ತೀನಿ. ಎಸ್, ಓಕೆ, ಲವ್ ಮಾಡ್ತಾ ಇದ್ದೀನಿ ಅಣ್ಣ. ನನ್ನ ಜೀವನ ಸಾಕಾಗ್ಯದ, ಸಣ್ಣಾಗಿರ್ತಾ ಮದುವೆ ಆಯ್ತಣ್ಣ, ಆದರೆ ಇವಾಗ ನನಗೆ ಜೀವನ ಮಾಡೋಕ್ಕಾಗತ್ತಿಲ್ಲ, ಏನು ಮಾಡ್ಲಿಕ್ಕೆ ಗೊತ್ತಾಗ್ಲಿ ಅಂತ ನೋಡ್ರಿ. ಅದಕ್ಕೆ ಹೇಳೋದ್ನ, ಇದು ವಿಡಿಯೋ ದೊಡ್ಡವ್ರು ನೋಡಾಕತ್ತಿದ್ರಂದ್ರೆ, ಸಣ್ಣವ್ರು ನೋಡಾಕತ್ತಿದ್ರ, ನನ್ನ ಏಜ್ದವ್ರು ನೋಡಾಕತ್ತಿದ್ರೆ ಎಲ್ರಿಗೂ ಕೂಡ ಬಾಲ್ಯ ವಿವಾಹ ಯಾಕೆ ಮಾಡಬಾರ್ದು? ಸಣ್ಣವ್ರಿದ್ದಾಗ ಮದುವೆ ಮಾಡಿದ್ವಿ ಅಂದ್ರೆ ಅದೇನಾಕೈತ್ರಿ, ಆಟ ಆಡೋ ಹುಡುಗಿಗೆ ಜೀವನ ಮಾಡು, ಸಂಸಾರ ಮಾಡು ಅಂದ್ರೆ ಹೆಂಗ್ರಿ ಮಾಡ್ತಾಳ? ಸೊ ಮುಂದೆ ಹೋಗಿ ಪ್ರಾಬ್ಲಮ್ ಅಕ್ಕವು. ಸೊ ಇರ್ಲಿ ಅಕ್ಕ, ಏನು ಹೇಳಕ್ಕೆ ಇಷ್ಟಪಡಂಗಿಲ್ಲ, ಇದಕ್ಕೇನು ಏನೋ ಆಗೈತಲ್ಲ. ಸೊ ಇವಾಗ ಕಷ್ಟ ಬರತ್ತಂದ್ರೆ ಒಂದಿಲ್ಲ ಒಂದಿನ ಒಳ್ಳೆ ಟೈಮ್ ಬರತ್ತಲ್ಲ. ಸೊ ಬಿಟ್ಟು ಹಾಕ್ರಿ, ಪ್ರೆಸೆಂಟ್ ಒಳಗೆ ಜೀವನ ಮಾಡ್ರಿ, ಹ್ಯಾಪಿ ಆಗಿರ್ರಿ. ಅವ್ರ ಹೆಸರು ಡ್ರೀಮ್ ಗರ್ಲ್ ಶ್ರೀ ಅಂತ ಹೇಳಿ ಏನು ಪ್ರಶ್ನೆ ಕೇಳಾರ? ಅಣ್ಣ, ಎಲ್ರಿಗೂ ನೀವು ಸಮಾಧಾನ ಹೇಳ್ತೀರಾ, ನಿಮಗೆ ನೋವು ಆದಾಗ ಯಾರು ಸಮಾಧಾನ ಹೇಳ್ತಾರೋ? ಹ್ಞೂ ಇದನ್ನು ಇಲ್ಲಿವರೆಗೂ ನಾನು ಕೂಡ ಥಿಂಕ್ ಮಾಡಿರಲಿಲ್ಲ. ನನಗೆ ನೋವಾದಾಗ ಯಾರು ಸಮಾಧಾನ ಹೇಳ್ತಾರೋ, ಯಾರು ಸಮಾಧಾನ ಹೇಳ್ತಾರೋ, ಯಾರು ಸಮಾಧಾನ ಹೇಳ್ತಾರೋ, ಯಾರು ಸಮಾಧಾನ ಹೇಳ್ತಾರೋ? ಹಾಂ ನೋಡ್ರೆ, ನೀವೆಲ್ರಿಗೂ ನೋವಾದಾಗ ನಿಮ್ಮ ನೋವನ್ನ ಕೇಳಕ್ಕೆ ನಾ ಅದೀನಿ, ನಾ ಸಮಾಧಾನ ಎಲ್ರಿಗೂ ಹೇಳ್ತೀನಿ. ನನ್ನ ಸಮಾಧಾನ ಹೇಳಕ್ಕೆ ಇವಾಗ ಸದ್ಯಕ್ಕೆ ಇನ್ಸ್ಟಾಗ್ರಾಮ್ ಒಳಗೆ ನಲ್ವತ್ತೈದು ಸಾವಿರ ಜನ ಅದಿರಿ. ಇನ್ನು ಮತ್ತೆ ಇದಕ್ಕಿಂತ ಹೆಚ್ಚು ನನಗೆ ಬೇಕಾ? ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೊಂಥರ ಸಮಾಧಾನ ಅಷ್ಟೇ ಸಾಕು. ನೋವು ಎಲ್ರಿಗೂ ಇರ್ತಾವ್ರಿ, ಅದನ್ನು ಮೆಟ್ಟಿ ನಿಲ್ಲೋದ ಜೀವನ, ಹೌದಲ್ಲ? ಸೊ ಬಿಟ್ಟಾಕ್ರಿ. ಬ್ಯಾಡ್ಸ್ ಏಂಜಲ್ ಅವ್ರು ಏನು ಕೇಳ್ಯಾರ, ಅಣ್ಣ ನಿಮ್ಮ ಲೈಫ್ ಪಾರ್ಟ್ನರ್ ಹೇಗೆ ಇರ್ಬೇಕು ಅಣ್ಣ? ಓಕೆ, ಹ್ಞೂ ಫೋನ್ ತೆಗೆದಿಡ್ ನಾವು. ನಮ್ಮ ಲೈಫ್ ಪಾರ್ಟ್ನರ್ ಹೆಂಗಿರ್ಬೇಕು? ನಮ್ಮ ಲೈಫ್ ಪಾರ್ಟ್ನರ್ ಬಗ್ಗೆ ಹೇಳ್ಬೇಕಾ? ನಮ್ಮ ಲೈಫ್ ಪಾರ್ಟ್ನರ ಹುಡುಗಿ ಥರ ಇದ್ರೆ ಸರ್. ಲೈಫ್ ಪಾರ್ಟ್ನರ್ ಬಗ್ಗೆ ನಾವು ಇಲ್ಲಿವರೆಗೂ ಥಿಂಕ್ ಮಾಡಿಲ್ಲ, ಹಿಂಗೆ ಇರಬೇಕು, ಹಿಂಗೆ ಇರಬೇಕು, ಹಿಂಗೆ ಇರ್ಬೇಕು ಅಂತ. ಜಸ್ಟ್ ಏನಪ್ಪ ಅಂತಂದ್ರೆ ಒಬ್ರನ್ನೊಬ್ರು ಅಂಡರ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಸಾಕಲ್ಲ ಏನ್ರಿ? ನಾವು ಯಾರನ್ನೋ ಲವ್ ಮಾಡತ್ತೀವಿ, ಇಷ್ಟಪಡತ್ತೀವಿ ಅಂತಂದಾಗ ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಹಂಗೆ ಇರು, ಹಿಂಗೆ ಇರು, ಅವ್ರ ಜೊತೆ ಮಾತಾಡಬೇಡ, ಇವ್ರ ಜೊತೆ ಮಾತಾಡ್ಬೇಡ ಅಂತ ರಿಸ್ಟ್ರಿಕ್ಷನ್ ಹಾಕ್ಬಾರ್ದು ರೀ, ಯಾರಿಗೂ ಹಾಕ್ಬಾರ್ದು. ಯಾಕಂದ್ರೆ ನಮ್ಮ ಜೊತೆ ಲಾಯಲಾಗಿ ಇರೋರ ನಾವು ಎಷ್ಟು ರಿಸ್ಟ್ರಿಕ್ಷನ್ ಹಾಕ್ಲಿ ಅಥವಾ ಫ್ರೀನಾಗ ಬಿಡಲಿ, ನಮ್ಮ ಜೊತೆ ಲಾಯಲಾಗಿರ್ತಾರೆ. ಲಾಯಲಾಗಿ ಇರ್ಲಕ್ಕೆ ಇಷ್ಟ ಇಲ್ಲ ಅಂದ್ರೆ ನಾವು ಎಷ್ಟೇ ರಿಸ್ಟ್ರಿಕ್ಷನ್ ಹಾಕ್ರಿ, ನೀವು ಎಷ್ಟೇ ಫ್ರೀ ಬಿಡ್ರಿ, ಅವ್ರು ಲಾಯಲಾಗಿ ಇರಂಗಿಲ್ಲ. ಸೊ ನಮ್ಮನ್ನು ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೊತೆ ಇರ್ತಾರೆ, ನಮ್ಮನ್ನ ಅರ್ಥ ಮಾಡ್ಕೊಳ್ಳೋರು ಒಬ್ರು ಸಿಕ್ಕರೆ ಸಾಕ್ರಿಪ್ಪ. ಹಂಗ ಬೇಕು ಹಿಂಗ ಬೇಕು. ಇನ್ನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಮದುವೆ ಮಾಡ್ಕೋಬೇಕಂತ ಥಿಂಕ್ ಮಾಡಿಲ್ಲ. ನಿಮ್ಮ ಪ್ರೋತ್ಸಾಹ ಐತಂದ್ರೆ ಸಾಯೋತನ ಬ್ಯಾಚುಲರ್ ಲೈಫ್ ಎಂಜಾಯ್ ಮಾಡ್ಬೇಕ್ರಿ. ಅಣ್ಣ ನೀನು ಸೂಪರ್ ಅಣ್ಣ, ನೀನು ಸೂಪರ್ ಅಣ್ಣ.
ಅಣ್ಣ ನೀ ಕಮೆಂಟ್ ಹಾಕಿಲ್ಲ, ನೀ ಮೆಸೇಜ್ ಹಾಕಿಲ್ಲ ಅಣ್ಣ, ನೀನು ಸೂಪರ್ ಅಣ್ಣ ಅಂತ ಹೇಳಿ. ನೀ ನನಗೆ ಕಮೆಂಟ್ ಹಾಕಿ ನೀ ಸೂಪರ್ ಅಂತಂದಾಗ ನೀ ಎಷ್ಟು ಸೂಪರ್ ಇರ್ಬೇಕು ಅದನ್ನು ಥಿಂಕ್ ಮಾಡ. ಅವನ ನೀ ಹೆವಿ ಸೂಪರ್ ಅಣ್ಣ, thank you ಇಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ಟದಕ್ಕೆ. ಇದಕ್ಕೆ ನಿನ್ನ ಕಡೆಯಿಂದ ಆನ್ಸರ್ ಬಂದಿಲ್ಲ ಅಣ್ಣ ಅಂತ ಹೇಳಿ. ಅದಕ್ಕೆ ಯಾವಾಗಲೇ ಹೇಳಿದ್ದಲ್ಲ, ಭಾಳಷ್ಟು ಜನ ಬರ್ತಾರ, ಪ್ರತಿಯೊಬ್ರಿಗೆ ಆನ್ಸರ್ ಮಾಡೋಕ್ಕಾಗಕತ್ತಿಲ್ಲ. ಬಟ್ ನಾ ಏನು ವಿಡಿಯೋ ಮಾಡ್ತೀನಲ್ಲ, ನಿಮ್ಮ ಪ್ರಶ್ನೆಗಳು ಆ ವಿಡಿಯೋದಾಗ ಸಾಲ್ವ್ ಆಗಿರ್ತಾವೆ ಆಲ್ಮೋಸ್ಟ್. I am Kiran ಅಂತೇಳಿ. ಅಣ್ಣ ನಿನ್ನ ಕಾಲೇಜ್ ಎಷ್ಟು ಆಗ್ಯದಣ್ಣ? ಕಾಲೇಜ್ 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 ನನ್ನ ಎಜುಕೇಷನ್ ಟೈಮ್ದಾಗ ಎಜುಕೇಷನ ನಾವು ಅರ್ಥ ಮಾಡ್ಕೊಳಕ್ಕೆ ಸಿಕ್ಕರೆ ಅಷ್ಟು ಸಾಕು. ಎಲ್ಲ business, private job, it's life enjoyment ಮಾಡಬಹುದು. ಓಕೆ, ನನ್ನ ಕಾಲೇಜ್ ಅಂತ ಅನ್ನೋದಾದ್ರೆ ಅಣ್ಣ, ನನ್ನ ಪಿ ಯು ಸಿ ಕಾಮರ್ಸ್ ಮಾಡಿದ್ದೆ, ಡಿಗ್ರಿ ಬಂದ್ಬಿಟ್ಟು B L D Jamkhandi college degree ಮುಗಿಸ್ದೆ. ಇವಾಗ ಪ್ರೆಸೆಂಟ್ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ belagavi ಒಳಗೆ M A in political science P G ಮಾಡಕತ್ತೀನಿ. ರಾಮ್ ನಾಯ್ಕ್ ಪ್ರಶ್ನೆ ಕೇಳಾರ, ಅಣ್ಣ ನೀನು ಹಂಗೆ ತಿಳಿಸಿ ಹೇಳೋ ಒಬ್ಬ ದೋಸ್ತ್ ಬೇಕು. ಅಣ್ಣ ದೋಸ್ತಿನ ಆಗಲಿ ಸಂಬಂಧಿಕರಾಗಲಿ ಯಾರಾಗಲಿ, ಯಾರು ತಿಳಿಸಿ ಹೇಳ್ತಾರೋ ಅನ್ನೋ ಕಾರಣಕ್ಕೆ ನಾವು ಜೀವನ ಮಾಡಬಾರ್ದು, ನಮಗೆ ನಾವೇ ತಿಳ್ಕೊಬೇಕು. ಯಾವತ್ತೂ ನಮ್ಮ ಲೈಫ್ದಾಗ ಅಲೋನಾಗಿ ಇರೋದನ್ನು ಕಲ್ಕೋಬೇಕು. Alone is the best gang. Okay, ದೋಸ್ತರು ಸಿಗ್ತಾರ, ಪ್ರತಿಯೊಬ್ರಿಗೆ ಸಿಗ್ತಾರ, ಆದ್ರೆ ಎಲ್ರಿಗೂ ಸಿಗಂಗಿಲ್ಲ. ದೋಸ್ತರು ಸಿಗ್ಬೇಕಂದ್ರೆ ಋಣ ಮಾಡಿರ್ಬೇಕು, ಅಥವಾ ಋಣ ಇರ್ಬೇಕು, ಅಥವಾ ಅದೃಷ್ಟ ಮಾಡಿರ್ಬೇಕು. ನನಗೆ ಸಿಕ್ಕಾರ, ತಿಳಿಸಿ ಹೇಳೋರು ಸಿಕ್ಕಾರ. ಅಣ್ಣ ಲವ್ಗೋಸ್ಕರ ಫ್ಯಾಮಿಲಿನ ಬಿಡಬೇಕು ಅಥವಾ ಫ್ಯಾಮಿಲಿಗೋಸ್ಕರ ಲವ್ವನ್ನ ಬಿಡಬೇಕು? ಇದು ನೋಡ್ರಿಪ್ಪ ಹೆವಿ ಜಾಸ್ತಿ ಜನರಿಗಿರೋ ಪ್ರಶ್ನೆ ಮತ್ತು ಜಾಸ್ತಿ ಜನರ ಕನ್ಫ್ಯೂಷನ್ ಒಳಗೆ ಸಿಗೋದೇ ಇಲ್ಲ. ಹ್ಞೂ ಇದಕ್ಕೆ ನಾನು ಆನ್ಸರ್, ಲವ್ಗೋಸ್ಕರ ಫ್ಯಾಮಿಲಿನ ಬಿಡಬೇಕು, ಫ್ಯಾಮಿಲಿಗೋಸ್ಕರ ಲವ್ವನ್ನು ಬಿಡಬೇಕು. ಇದಕ್ಕೆ ಹೇಳ್ಬೇಕಂತಂದ್ರೆ ನಮ್ಮ ಲವ್ ಒಳಗೆ ಫ್ಯಾಮಿಲಿ ಬರ್ತೈತಿ, ಇನ್ವಾಲ್ವ್ ಆಕೈತಿ ಅಂದಾಗ ಲವ್ ಮಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಮ್ಗೆ ಗೊತ್ತಿರತ್ತೆ ನಮ್ಮ ಫ್ಯಾಮಿಲಿ ಹೆಂಗೈತಿ ಬ್ಯಾಕ್ಗ್ರೌಂಡ, ನಮ್ಮ ಲವ್ವನ್ನು ಒಪ್ತಾರೋ ಇಲ್ವೋ ಅಂತ ಸುಮ್ಮನೆ ಗೊತ್ತಿರತ್ತಲ್ಲ. ಫಸ್ಟ್ ಯೋಚನೆ ಮಾಡಿಬಿಟ್ಟು ಲವ್ ಮಾಡಕ್ಕೆ ಹೋಗ್ಬಾರ್ದು. ಇನ್ನು ಒಂದು ವೇಳೆ ಲವ್ ಮಾಡಿದೀವಿ ಅಂತಂದಾಗ ಫ್ಯಾಮಿಲಿ ವಿಚಾರ ಬಂದ್ರೆ ಲವ್ನ ಬಿಟ್ಬಿಡ್ಬೇಕು ರೀ, ತ್ಯಾಗ ಮಾಡ್ಬೇಕು. ಯಾಕಂತಂದ್ರೆ ಫ್ಯಾಮಿಲಿ ಅನ್ನೋದು ನಮಗೆ ಎದಕ್ಕೆ ಬೆಳೆಸಿರ್ತೈತಿ, ಒಂದು ಮರ್ಯಾದೆ ಇರ್ತೈತೆ, ಊರಾಗ ಒಂದು ಕಿಮ್ಮತ್ತು ಇರ್ತೈತಿ. ಅದನ್ನೆಲ್ಲ ಕಳ್ಕೊಂಡು ಅಥವಾ ನಮ್ಮ ಅಪ್ಪ ಅಮ್ಮಗೆ ನೋವು ಕೊಟ್ಟ ನಾವು ಖುಷಿಯಾಗಿರೋದು ಯಾವ ಪ್ರೀತಿ? ಅದು ಯಾವ ಪ್ರೀತಿ? ಅದೇನೋ ಅಂತಾರಲ್ಲ, ಪ್ರೀತಿ ಮಧುರ ತ್ಯಾಗ ಅಮರ, ಹೌದಿಲ್ಲ? ಸೊ ನಮ್ಮ ಪ್ರೀತಿ ಮಾಡೋಣ, ಪ್ರೀತಿ ಮಾಡೋಣ ಬೇಡ ಅಂತಲ್ಲ, ಬಟ್ ಪ್ರೀತಿ ಮಾಡಿಬಿಟ್ಟು ನಮ್ಮ ಹೆತ್ತ ತಂದೆ ತಾಯಿಗೆ ನೋವು ಕೊಟ್ಟ, ನಮ್ಮ ಫ್ಯಾಮಿಲಿಗೆ ನೋವು ಕೊಟ್ಟ, ಯಾಕೆ ಯಾಕೆ ಬೇಕದಿಲ್ಲ? ಸಾಯೋವರೆಗೂ ಫ್ಯಾಮಿಲಿಯವ್ರ ಕಣ್ಣ ಕೆಟ್ಟಾಗಿ ಫ್ಯಾಮಿಲಿಯಿಂದ ದೂರ ಇದ್ದು ಅದೆಷ್ಟೇ ಒಳ್ಳೇದಲ್ಲ ನನ್ನ ಪ್ರಕಾರ. ಉಳ್ಕೋದ್ರ ಪ್ರಕಾರ ನನಗೆ ಗೊತ್ತಿಲ್ಲ, ಆದರೆ ನನ್ನ ಪ್ರಕಾರ ಲವ್ ಒಳಗೆ ಫ್ಯಾಮಿಲಿ ಲವ್ ಚೂಸ್ ಮಾಡೋದಂದ್ರೆ ಫಸ್ಟ್ ಪ್ರಿಫರೆನ್ಸ್ ಫ್ಯಾಮಿಲಿ, ಆಮೇಲೆ ಸೆಕೆಂಡ್ ಪ್ರಿಫರೆನ್ಸ್ ಲವ್. ಓಕೆ, ಇದು ನನ್ನ ಪ್ರಕಾರ. ಇದೆಲ್ಲರಿಗೂ ಇಷ್ಟ ಆಗ್ಬೇಕಂತಲ್ಲ, ಇಷ್ಟ ಆಗೋರಿಗೆ ಆಗುತ್ತೆ ಅಷ್ಟೇ. ಕ್ವೀನ್ ಅಂತ ಹೇಳ್ಸಂದ ಅಣ್ಣ, ಪ್ರೀತಿ ಮಾಡಿದ್ರೆ ಜಾತಿ ಬಿಡಬೇಕಾ ಅಥವಾ ಪ್ರೀತಿ ಬಿಡಬೇಕಾ ಅಂತ ಹೇಳಿ.
ಈ ಜಾತಿ ಅನ್ನೋದ್ರಿಂದ ಎಷ್ಟೋ ಪ್ರೀತಿಗಳು ಹುಟ್ಟಿದ್ರೊಳಗನ ಬಾಡಿ ಹೋಗ್ಯಾವ, ಇನ್ನೆಷ್ಟೋ ಪ್ರೀತಿಗಳು ಹುಟ್ಟಿ ಕ್ಲೋಸ್ ಆಗಿ ಜಾತಿ ಅನ್ನೋ ಒಂದು ಬಾಲ್ಯ ಒಳಗೆ ಸಿಕ್ಕ ದೂರ ಆಗ್ಯಾವ. ಅಣ್ಣ, ಇವಾಗ ನಾವು ಪ್ರೀತಿ ಮಾಡಾಕತ್ತೀವಿ ಅಂತಂದಾಗ ಅವ್ರ ಕಾಸ್ಟ್ ಯಾವ್ದ ನಮ್ಮ ಕಾಸ್ಟ್ ಯಾವ್ದ ಗೊತ್ತಿರತ್ತೆ. ಸೊ ಕಾಸ್ಟ್ ಅನ್ನೋ ಒಂದು ಪದ ಇಲ್ಲಿ ಬಂದಾಗ ನಮ್ಮ ಫ್ಯಾಮಿಲಿಯವ್ರು ಒಪ್ತಾರೋ ಅಥವಾ ಒಪ್ಪಂಗಿಲ್ಲ ಅಂತ ಹೇಳಿ ಗೊತ್ತಿರತ್ತೆ. ಇದೆಲ್ಲ ಗೊತ್ತಿದ್ದು ನಾವು ಪ್ರೀತಿ ಮಾಡ್ತೀವಿ, ಯಾಕ ಮನಸ್ಸಿಂದ ಇಷ್ಟಪಟ್ಟಿರ್ತೀವಿ, ಟ್ರೂ ಲವ್ ಇರ್ತೈತಿ, ಒಪ್ಕೊಳ್ಳೋಣ. ಆದ್ರೆ ನಿಮಗೆ ಪ್ರೀತಿ ಇಂಪಾರ್ಟೆಂಟ್ ಆದ್ರೆ ಜಾತಿ ಬಿಟ್ಟು ಬಿಡ್ರಿ, ಓಕೆ, ನಿಮ್ಮ ಮನ್ಯಾಗ ಫ್ಯಾಮಿಲಿನ ವಾಪಸ್ ಬಿಟ್ಟು ಬಿಡ್ರಿ. ಆದ್ರೆ ಆ ಜಾತಿ ಅನ್ನೋ ಕಾರಣಕ್ಕಾಗಿ ನೀವು ಇಡೀ ಫ್ಯಾಮಿಲಿನ ದೂರ ಮಾಡ್ಕೊಳ್ಳೋ ಸಂದರ್ಭ ಬತ್ತಂದ್ರೆ ಜಾತಿನೂ ಬಿಡಬೇಡ್ರಿ, ಫ್ಯಾಮಿಲಿನೂ ಬಿಡಬೇಡ್ರಿ. ಯಾಕಂದ್ರೆ ಫ್ಯಾಮಿಲಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಕೈತಿ, ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಕೈತಿ. ಇಷ್ಟ ಯೋಚನೆ ಮಾಡ್ರಿ, ನಮ್ಮ ಅವ್ವ ಅಪ್ಪ ನಮ್ಮನ್ನ ಎದಕ್ಕೆ ಬೆಳೆಸಿರ್ತಾರೆ? ನಾವು ಹುಟ್ಟಿ ದೊಡ್ಡವರು ಆಗಿ ಹುಡುಗ ಒಂದು ಯಾವುದೋ ಹುಡುಗಿಯಿಂದ ಹೋಗಿ ಅವ್ನ ಜೀವನ ಹಾಳು ಮಾಡ್ಕೊಲಿ, ಅಥವಾ ಒಂದು ಹುಡುಗಿಯಿಂದ ಹೋಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಲಿ ಅನ್ನೋ ಕಾರಣಕ್ಕೆ, ಅಥವಾ ನಮ್ಮ ಹುಡುಗಿ ಯಾವುದೋ ಹುಡುಗನಿಂದ ನಮ್ಮನ್ನು ಬಿಟ್ಟು ಹೋಗ್ಲಿ, ನಮ್ಮ ಮರ್ಯಾದೆ ತಗಿಲಿ ಅನ್ನೋ ಕಾರಣಕ್ಕೆ ನಮ್ಮನ್ನು ಬೆಳೆಸಿರ್ತಾರ. ಇಷ್ಟ ಥಿಂಕ್ ಮಾಡ್ರಿ. ಅದು ಯಾವಾಗ ಪ್ರೀತಿ ಆಗ್ಬೇಕು ಅವಾಗ ಆಗ್ತೈತಿ, ಯಾವಾಗ ಮದುವೆ ಆಗ್ಬೇಕು ಅವಾಗ ಆಗ್ತೈತಿ, ಯಾವಾಗ ಮಕ್ಳು ಆಗ್ಬೇಕು ಅವಾಗ ಆಗ್ತಾವ. ಅದಕ್ಕೆಲ್ಲ ಫ್ಯಾಮಿಲಿ ಐತಿ, ನೋಡ್ಕೊಂತಾರ, ಬಿಟ್ಟು ಹಾಕ್ರಿ. ಸೊ ನಮ್ಮ ಲೈಫ್ ಪಾರ್ಟ್ನರ್ನ ಚೂಸ್ ಮಾಡ್ಕೊತಕ್ಕಂಥ ಅಧಿಕಾರ ನಮಗೆ ಐತಿ, ಆದ್ರೆ ಫ್ಯಾಮಿಲಿ ಒಪ್ಪಿಗೆಯಿಂದ ಚೂಸ್ ಮಾಡ್ಕೊಡ್ರಿ. ನಾವ ಚೂಸ್ ಮಾಡ್ಕೊಂಡ ಜಾತಿ ಅಂದ್ರೆ ಅದ್ರೊಳಗೆ ಸಿಕ್ಕ ಫ್ಯಾಮಿಲಿನ ದೂರ ಮಾಡ್ಕೊಂಡ ಬದುಕೋದು, ನಮ್ಮ ಪ್ರೀತಿಯಿಂದ ಇನ್ನೊಬ್ರಿಗೆ ನೋವು ಕೊಡೋದು, ಅದೆಲ್ಲ ಯಾವ ನನ್ನ ಮಗನಿಗೆ ಬೇಕ್ರಿ? ಒಬ್ರಕ್ಕ ಕ್ವಶನ್ ಕೇಳಾರ, ಡ್ರೀಮ್ ಗರ್ಲ್ ಅಂಕು ಅಂತೇಳಿ. ಅಣ್ಣ, ಕೆಲವೊಂದಿಷ್ಟು ಜನ ತಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಬೇರೆಯವ್ರ ಮನೆ ಮಕ್ಕಳ ಬಗ್ಗೆ ಯಾಕಣ್ಣ ಯೋಚನೆ ಮಾಡ್ತಾರೆ? ಕೆಲವೊಂದಿಷ್ಟು ಜನರಿಗೆ ಅದೇ ಹೇಳ್ತಾರಲ್ಲ, ತನ್ನ ಅಗಲಾಗ ಕತ್ತಿ ಬಿದ್ರು ಮಂದಿ ಆಗ್ಲಂದ್ರೆ ನೊಣ ತೆಗಿಯಾಕ ಹೊಕ್ಕಾರ ಅಂತೇಳಿ. ಹಂಗಿರತ್ತ. ನಮ್ಮ ಮಕ್ಕಳು ನಮ್ಮ ಕೈಯಾಗಿರಂಗಿಲ್ಲ, ಆದ್ರೂ ಕೂಡ ಇನ್ನೊಬ್ಬರ ಮನೆ ಮಕ್ಕಳ ಬಗ್ಗೆ ಮಾತಾಡ್ತಿರ್ತಾರೆ. ಸಮಾಜನ ಹಂಗೆ ಐತ್ರಿ, ನೀವು ಒಳ್ಳೆಯವರೇ ಇರ್ರಿ, ಕೆಟ್ಟವರೇ ಇರ್ರಿ, ಚೆನ್ನಾಗಿರ್ರಿ, ಹಂಗೆ ಇರ್ರಿ, ಹಂಗೆ ಎಲ್ಲ ಜನ ಹಂಗೆ ಇರ್ತೈತಿ. ಇಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಾವು ಚೆನ್ನಾಗಿದ್ರು ಮಾತಾಡ್ತಾರ, ಚೆನ್ನಾಗಿರ್ಲಿಂದ್ರು ಮಾತಾಡ್ತಾರ. ಮಾತಾಡೋರಿಗೇನ್ರಿ, ಜಸ್ಟ್ ಒಂದು ಟಾಪಿಕ್ ಸಿಕ್ಕರೆ ಸಾಕಾಗಿರ್ತೈತಿ. ಸೊ ಹಂಗಿದ್ದಾಗ ಅವ್ರ ಬಗ್ಗೆ ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ? ಸೊ ಬಿಟ್ಟಾಕ್ರಿ, ಜಸ್ಟ್ ಮೂವ್ ಆಗ್ರಿ. It's me angel ಇವ್ರೇನು ಪ್ರಶ್ನೆ ಕೇಳ್ಯಾರ, ಅಣ್ಣ ಇನ್ನೊಮ್ಮೆ ಯಾವ ಹುಡುಗನೂ ಒಂದು ಹುಡುಗಿಗೆ ಮೋಸ ಮಾಡಬಾರ್ದು, ಹಂಗೊಂದು ರೀಲ್ಸ್ ಮಾಡೋಣ. ನಾನು ಪ್ರತಿಯೊಂದು ರೀಲ್ಸ್ ಒಳಗೆ ಹುಡುಗ ಹುಡುಗಿಗೆ ಮೋಸ ಮಾಡಬಾರ್ದು, ಹುಡುಗಿ ಹುಡುಗಿಗೆ ಮೋಸ ಮಾಡಬಾರ್ದು ಅಂತ ಇರತ್ತೆ. ಬಟ್ ನಾನು ಪ್ರತಿಯೊಂದು ನನ್ನ ವಿಡಿಯೋಗಳನ್ನ ನೋಡಿ ನನ್ನ ರೀಲ್ಸ್ ಪ್ರತಿಯೊಬ್ಬರು ನೋಡ್ಕೊಂಡು ಅಳವಡನೆ ಮಾಡ್ಕೊಂಡ್ರಂದ್ರೆ ಯಾರು ಯಾರಿಗೂ ಮಾಡಂಗಿಲ್ಲ. ಆದ್ರೆ ಜಾಸ್ತಿ ಜನ ಹುಡುಗರ ಮೋಸ ಮಾಡ್ತಾರಂತಿರಂಗಿಲ್ಲ, ಜಾಸ್ತಿ ಜನ ಹುಡುಗಿಯರ ಮೋಸ ಮಾಡ್ತಾರೆ ಅನ್ನಂಗಿಲ್ಲ. ಅವ್ರ ಭಾವನೆಗಳು ಇರ್ತಾವ್ರಿ, ಅವ್ರ ಆಲೋಚನೆಗಳ ಮೇಲೆ ಅದಿರುತ್ತೆ. ಯಾರ ಭಾವನೆಗಳಿಗೆ ಬೆಲೆ ಕೊಡಂಗಿಲ್ಲ, ಅವ್ರು ಮೋಸ ಮಾಡ್ತಿರ್ತಾರ. ಸೊ ಇದು ಪ್ರಪಂಚ ಅನ್ನೋದ ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರಲ್ಲ, ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರ. ಸಂತು ಗಿರಡಿ ಅಂತಕ್ಕಂಥವ್ರು ಕೇಳಾರ, ಭಾಳ ಇಂಪಾರ್ಟೆಂಟ್ ಪ್ರಶ್ನೆ, ಎಲ್ಲರಿಗೂ ಗೊತ್ತಾಗ್ತಕ್ಕಂಥ ಗೊತ್ತಾಗ್ಬೇಕಾಗಿರ್ತಕ್ಕಂಥ ಪ್ರಶ್ನೆ. ಅಣ್ಣ, ಲೈಫ್ ಒಳಗೆ ಬೆಸ್ಟಿ ಇಂಪಾರ್ಟೆಂಟು ಅಥವಾ lover important? Bestie bad bad words use ಮಾಡೋದು ಬೇಡ. ನೀವು ಮತ್ತೆ ನಾನೊಂದೇನೋ ಇದ್ರಾಗ ನೋಡಕತ್ತೀರಿ, ಬಟ್ ನಾನು ಕೂಡ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತೀನಿ. Bestie important, lover important, bestie important, lover important. ಜಾಸ್ತಿ ಜನರು ಈ ಬೆಸ್ಟಿ ಅನ್ನೋ ಪದದಿಂದ ಎಷ್ಟೋ ಪ್ರೀತಿ ದೂರ ಆಗ್ಯಾವ, ಇನ್ನೆಷ್ಟೋ ಪ್ರೀತಿ ಮೋಸ ಆಗ್ಯಾವ.
ನಾವು ಲವ್ ಮಾಡೋಕ್ಕೊಂದು ಹುಡುಗಿ ಅದಾಳ ಅಥವಾ ನಮ್ಗೆ ಲವ್ ಮಾಡೋಕೆ ಒಬ್ಬ ಹುಡುಗ ಅದಾನ, ಅವ್ರಿಗೆ ಅವರ ಪ್ರಪಂಚ ಆಗ್ಯಾರ ಅಂತಂದಾಗ ಈ ಬೆಸ್ಟಿ ಅಂತಕ್ಕಂಥ ಕಾನ್ಸೆಪ್ಟ್ ಯಾಕ್ರಿ ಬೇಕು ನಡ್ಬರ್ಕ? ಯಾಕೆ ಬೇಕು ಏನು ಅಣ್ಣ? ಅವ್ರಿಗೆ ಬೆಸ್ಟ್ ಅನ್ನೋದಕ್ಕೂ ಒಂದು ಬಹಳ ಇದು ಮಾಡೋದು ಬೇಡ. ಓಕೆ, ಲವ್ ಮಾಡತ್ತೀವಿ ಬೆಸ್ಟಿ ಅದಾಳ, ಲವ್ ಮಾಡತ್ತೀವಿ ಬೆಸ್ಟಿ ಅದಾಳ ಅಂದಾಗ ಬೆಸ್ಟಿನ ಬಿಟ್ಟು ಬಿಡ್ಬೇಕು ನಾವು. ಓಕೆ, ಲವ್ ಒಂದೇ ಇರ್ಬೇಕು. ಅಥವಾ ನಿಮ್ಮ ಲೈಫ್ದಾಗ ಇಟ್ಕೊಂಡ್ರೂ ಕೂಡ ಫಸ್ಟ್ ಪ್ರಿಫರೆನ್ಸ್ ಲವರಿಗೆ ಇರ್ಬೇಕು, ಸೆಕೆಂಡ್ ಪ್ರಿಫರೆನ್ಸ್ ಬೆಸ್ಟಿಗೆ ಇರ್ಬೇಕು. ಇನ್ನು ಬೆಸ್ಟಿ ಅದಾಳ ಲವರ್ ಇಲ್ಲ ಅಂದ್ರೆ ಆಕೆ ಒಬ್ಬಾಕಿನ ಇರ್ತಾಳಲ್ಲ, ಅವ್ರೊಬ್ಬರೇ ಇರ್ತಾರಲ್ಲ ಬೆಸ್ಟಿ ಅನ್ನೋರು. ಸೊ ಅವ್ರ ಜೊತೆ ನೀವು ಆರಾಮ್ ಎಂಜಾಯ್ ಆಗಿ ಜೀವನ ಮಾಡ್ಬೋದಲ್ಲ. ಸೊ ಏನೂ ತೊಂದರೆ ಇರಂಗಿಲ್ಲ. ಮಿಸ್ಟರ್ ಬಸ್ಸು ತುಪ್ಪದ ಅಂತಕ್ಕಂಥವ್ರು ಕೇಳ್ಯಾರ, ಭಾಳಷ್ಟು ಜನ ಹುಡುಗರು ಕೇಳ್ತಾರ, ಅಣ್ಣ ಬಿಟ್ಟು ಹೋಗಿರೋ ಹುಡುಗಿ ನೆನಪುಗಳನ್ನ ಮರೆಯೋದು ಹೇಗೆ? ಇದಕ್ಕೆ ಫ್ರ್ಯಾಂಕಾಗಿ ಆನ್ಸರ್ ಮಾಡ್ಬೇಕಂದ್ರೆ ಅಣ್ಣ, ಯಾರ ಮನಸ್ಸಿಂದ ಇಷ್ಟಪಟ್ಟಿರ್ತಾರೆ, ಯಾರ ನಿಯತ್ತಾಗಿ ಯಾರು ಟ್ರೂ ಆಗಿ ಇಷ್ಟಪಟ್ಟಿರ್ತಾರೆ, ಭಾಳ ಹಚ್ಕೊಂಡು ಇಷ್ಟಪಟ್ಟಿರ್ತಾರಲ್ಲ, ಅವರಿಗೆ ಬಿಟ್ಟು ಹೋಗಿರೋರ ಬಗ್ಗೆ ನೆನಪುಗಳನ್ನು ಮರೆಯೋಕೆ ಆಗ್ತಿರಂಗಿಲ್ಲ. ಸೊ ಮರೆಯೋಕೆ ಆಗಲ್ಲ ಅಂತಂದಾಗ ನಾವು ಜಸ್ಟ್ ಥಿಂಕ್ ಮಾಡೋದು, ಆ ನೆನಪಿನ ಜೊತೆ ಹೇಗೆ ಜೀವನ ಮಾಡ್ಕೊಳ್ಳೋದಾರ ಅಂದ ಅನ್ನೋದನ್ನು ನಾವು ಕಲಿಬೇಕು. ನೆನಪಿನ ಜೊತೆ ಜೀವನ ಮಾಡ್ಕೋತ ಹೋದೀವತ್ತಂದ್ರೆ ಇದ್ರ ಹಿಂದೆ ಆ ವ್ಯಕ್ತಿ ಜೊತೆ ಇದ್ದಾಗ ನಾವು ಎಷ್ಟು ಖುಷಿಯಿಂದ ಇರ್ತಿದ್ದೀವಲ್ಲ, ಅಷ್ಟೇ ಖುಷಿಯಿಂದ ಆ ವ್ಯಕ್ತಿ ನೆನಪಿನ ಜೊತೆ ಕೂಡ ಇರ್ತೀವಿ. ಇನ್ನು ಯಾವುದೇ ಕಾರಣಕ್ಕೂ ಮನಸ್ಸಿಂದ ಇಷ್ಟಪಟ್ಟವ್ರನ್ನ ಮರಿಬಾರ್ದು. ಮರ್ಯಾಕೆ ಟ್ರೈ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಟ್ರೈ ಮಾಡಕತ್ತಂದ್ರೆ ಅದು ಮರ್ಯಾಕೆ ಕೂಡ ಆಗಂಗಿಲ್ಲ. ಅವ್ರ ನೆನಪಿನೊಳಗೆ ಬದುಕೋದು ಒಂದೊಂದು ಕಿಕ್ ಇರತ್ತಲ್ಲ, ಭಾಳ ಅದ್ಭುತವಾಗಿರುತ್ತೆ. ಸೊ ಆ ನೆನಪಿನ ಜೊತೆ ಬದುಕೋದನ್ನ ಕಲೀರಣ್ಣ. ಮಂಜುನಾಥ್ ಅಂತಕ್ಕಂಥವ್ರು ಒಂದು ಪ್ರಶ್ನೆ ಕೇಳಾರ, ಅಣ್ಣ ನನ್ನವಳು ಅಂದ್ರೆ ಏನು, ಅದು ಯಾರಿಗೆ ಸೂಟೇಬಲ್ ಆಗತ್ತೆ? ನನ್ನವಳು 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 ಅಂದ್ರೆ ಅಣ್ಣ, ನನ್ನವಳು ಅಂದ್ರೆ ನನ್ನ ಅಂತರ ಆಳವನ್ನು ಅರ್ಥ ಮಾಡ್ಕೊಂಡವಳೇ ನನ್ನವಳು, ಆಯ್ತಾ? ನನ್ನ ಅಂತರಾಳವನ್ನು ನನ್ನ ಅಂತರಾಳವನ್ನು ಅರ್ಥ ಮಾಡ್ಕೊಂಡವಳೇ ನನ್ನವಳು. ಇಲ್ಲಿ ಹುಡುಗಿನ ಆಗಿರ್ಬೇಕಂತಿಲ್ಲ, ನಮ್ಮ ತಾಯಿನ ಆಗಿರ್ಬೋದು, ನಮ್ಮ ಅಕ್ಕನ ಆಗಿರ್ಬೋದು, ನಮ್ಮ ತಂಗಿನ ಆಗಿರ್ಬೋದು, ನಮ್ಮ ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ನಾವು ಪ್ರೀತಿ ಮಾಡ್ತಿರೋ ಹುಡುಗಿನ ಆಗಿರ್ಬೋದು, ಅವಳೇ ನನ್ನವಳು. Your girl friend's name please. ಹೇಳಿದ್ನಲ್ಲ, ಆಮೇಲೆ ಹೇಳ್ತೀನಿ, ವೇಟ್ ಮಾಡಿ ಸ್ವಲ್ಪ. ಗರ್ಲ್ ಫ್ರೆಂಡ್ಸ್ ನೇಮ್ ಹೇಳ್ತೀನಿ, ವೇಟ್ ಮಾಡಿರಿ. ಮಾ my life ಅಂತ ಅವರ ಐಡಿ ಐತೆ, ಅವ್ರು ಕೇಳಾರ, ಅಣ್ಣ ತಾಯಿ ಇಲ್ದವ್ರ ತಮ್ಮ ಕಷ್ಟಗಳನ್ನ ಹೇಗೆ ಕಳ್ಕೊಳ್ತಾನ? ಜಸ್ಟ್ ತಾಯಿ ಇಲ್ದವ್ರು ಹೆಂಗಿರ್ಬೇಕು ಅಣ್ಣ? ನೋಡೋಣ, ಈ ಜೀವನ ಹೆಂಗೈತ್ಲ, ನೀರಿನ ಮೇಲೆ ಗುಳಿದ್ದಾಗ ಗುಳಿದ್ದಂಗೆ. ಸೊ ಯಾರ ಲೈಫ್ ಯಾವಾಗ ಹೆಂಗೆ ಹೋಗ್ತೈತೆ ಅಂತ ಹೇಳಕ್ ಬರಂಗಿಲ್ಲ. ಇವಾಗ ನಾವು ನಿನ್ನ ಜೊತೆ ಮಾತಾಡತ್ತೀನಿ, ಈ ವಿಡಿಯೋ ಆದ್ಮೇಲೆ ನಾ ಬದುಕ್ತೀನೋ ಇಲ್ಲ ಅಂತ ನನಗೆ ಗೊತ್ತಿರಂಗಿಲ್ಲ, ಹಂಗಿಲ್ಲ. ಸೊ ತಾಯಿ ಇಲ್ಲ, ತಾಯಿ ಇಲ್ದಾಗ ಪ್ರತಿಯೊಬ್ಬರು ಮಕ್ಕಳು ತಬ್ಬಲಿ ಆಗಿರ್ತಾರೆ. ಜಸ್ಟ್ ಆದ್ರೆ ನೆನಪಿನ ಜೊತೆ ಬದುಕೋದ, ತಾಯಿ ಎಲ್ಲಿದ್ರು ಕೂಡ ಅವಳ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರತ್ತಲ್ಲ, ಇದ್ದೇ ಇರುತ್ತೆ. ಸೊ ಪ್ರತಿಯೊಂದು ಹೆಣ್ಣಿನೊಳಗೆ ನಿನ್ನ ತಾಯಿ ನೋಡೋಣ ನಾನು, ಅವಾಗ ನಿನ್ನ ತಾಯಿ ಇಲ್ಲ ಅಂತಕ್ಕಂಥ ಫೀಲ ನಿನಗಾಗೋದಿಲ್ಲ. ಅಕ್ಕನೊಳಗೆ ನೋಡು, ತಂಗಿಯೊಳಗೆ ನೋಡು, ನೀನು ಇಷ್ಟಪಡ್ತಿರೋ ಹುಡುಗಿಯೊಳಗೆ ನೋಡು, ನಿನ್ನ ಫ್ರೆಂಡ್ಸ್ ಒಳಗೆ ನೋಡು, ನಿನ್ನ ತಾಯಿನ ಎಲ್ಲಿ ಬೇಕಾದಲ್ಲಿ ಕಾಣ್ಬೋದು, ತಾಯಿನ ಬೇಕಂತಿಲ್ಲ. ಆದ್ರೆ ಒಂದ ಒಂದ ಒಂದಂದ್ರೆ ಪ್ರತಿಯೊಂದು ತಾಯಿ ಏನಾಗಿರ್ತದ, ನನ್ನ ಮಗ ಒಂದು ಸಮಾಜದೊಳಗೆ ಮರ್ಯಾದೆಯಿಂದ ಬದುಕ್ತಾ ಇರಬೇಕು, ಯಾರಿಗೂ ಮೋಸ ಮಾಡ್ತಿರ್ಬಾರ್ದು, ಒಬ್ಬ ಒಳ್ಳೆ ಸದ್ಗುಣದಿಂದ ಬದುಕ್ತಾ ಇರಬೇಕು. ಸೊ ಹಂಗೆ ಬದುಕನ, ಅದ ನಿನ್ನ ತಾಯಿಗೆ ಒಂದು ದೊಡ್ಡ ಉಡುಗೊರೆ, ಅದ ಅದೊಂದೇ. ಸ್ಟಿಂಗ್ ಲವರ್ ಅಂತಕ್ಕಂತ ಕೇಳ್ಯಾರ, ಅಣ್ಣ ಹದಿನೇಳು ಏಜಲ್ಲಿ ಲವ್ ಮಾಡೋದು ತಪ್ಪ ಸರಿನಾ ಅಂತ. ಹದಿನೇಳು ಏಜಲ್ಲಿ ಅಣ್ಣ ಲವ್, ಹದಿನೇಳು ಏಜಿಗೆ ಎಷ್ಟೊಂದು ಜನ ನನ್ನ ಕಾಲ್ ಮಾಡ್ತಿರ್ತಾರೆ, ಅಣ್ಣ ನಾ ಮೂರನೇಂತೆ ಇದ್ದಾಗ ಲವ್ ಮಾಡತ್ತಿದ್ದೆ, ನಾ ಐದನೇಂತೆ ಇದ್ದಾಗ ಲವ್ ಮಾಡತ್ತಿದ್ದೆ ಅಂತ. ಅವ್ರಿಗೆ ನಾ ಏನು ಹೇಳಿ, ಲವ್ ಮಾಡೋದನ ಲವ್ ಅನ್ನೋದ ಅದಕ್ಕೆ ಇದಕ್ಕೆ ಏಜ್ ಅಂತ ಇರಂಗಿಲ್ಲ. ಜಸ್ಟ್ ಒಬ್ಬರನ್ನ ನೋಡಿದ ತಕ್ಷಣ ಏನೋ ಒಂದು ಪಾಸಿಟಿವ್ ವೈಬ್ ಇರ್ತೈತಿ, ಏನೋ ಒಂದು ಒಳಗಿಂದ ಒಳಗೆ ಹೆದರ್ತಿರ್ತೀವಿ ನಾವು, ಎದುರಿಗೆ ಬಂದ್ರ ಕಡೆ ಹೆದರ್ತಿರ್ತೀವಿ. ಲವ್ ತಪ್ಪೇನು ಅಲ್ಲ, ಬಟ್ ಹದಿನೇಳು ಏಜ್ ಒಳಗನ ಇನ್ನೂ ಸಣ್ಣವ್ರು ಇರ್ತೀವಿ, ಆ ಟೈಮ್ ಒಳಗೆ ಲವ್ ಮಾಡೋದು ಅಷ್ಟೊಂದು ಸರಿ ಇರಂಗಿಲ್ಲ. ಜಸ್ಟ್ ಇನ್ನೊಂದು ಎರಡು ವರ್ಷ ಹೋಗಲಿ, ಒಳ್ಳೆ ಹುಡುಗಿ ಸಿಗ್ತಾಳೆ, ಇನ್ನೊಂದು ಎರಡು ವರ್ಷ ಹೋಗಲಿ. ಓಕೆ, ಆ್ಯಕ್ಚುಲಿ ಲವ್ ಮಾಡೋದು ತಪ್ಪ, ಬಟ್ ಎಲ್ರೂ ಲವ್ ಮಾಡಿರಿ, ಎಲ್ರೂ ಪ್ರೀತಿ ಮಾಡಿರಿ, ಆದ್ರೆ ಲವ್ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ರೂ ಪ್ರೀತಿ ಮಾಡ್ರಿ ಅಂದ್ರೆ ಲವ್ ಮಾಡಕ್ಕೆ ಹೋಗ್ಬೇಡ್ರಿ, ಅಷ್ಟ ಲಾಜಿಕ್ ಐತೆ ಅದು. ನೀವು ಯಾರನ್ನಾದ್ರೂ ಲವ್ ಮಾಡಿದಿರಣ್ಣ? ಎಷ್ಟು ಸರಿ ಹೇಳಿ ಅಣ್ಣ, ಎಲ್ಲ ಎಷ್ಟು ಜನ ಕೇಳಾಕತ್ತಿರೋ ಯಾಕ್ರು ಅಣ್ಣ ನನ್ನ ಲವ್ ಬಗ್ಗೆ, ನನ್ನ ಲವರ್ ಬಗ್ಗೆ ಅಷ್ಟೊಂದು ನೀವು ಥಿಂಕ್ ಮಾಡತ್ತೀರ? ನಾನು ಅಷ್ಟು ಥಿಂಕ್ ಮಾಡತ್ತಿಲ್ಲ, ನೀವು ಅಷ್ಟು ಥಿಂಕ್ ಮಾಡಕತ್ತಿರಲ್ಲ. ವಿಡಿಯೋ ಕೊನೆದಾಗಿ ಹೇಳ್ತೀನಿ, ಇನ್ನೊಂದು ಸ್ವಲ್ಪ ಐತಿ, ವಿಡಿಯೋ ನೋಡ್ಕೊಂತೀರಿ. ಒಮ್ಮೆ ಅಂತಕ್ಕಂಥ ಕೇಳ್ಯಾರ, ಅಣ್ಣ ನಿನ್ನ ನಂಬರ್ ಸೆಂಡ್ ಮಾಡೋಣ ಅಣ್ಣ, ನನ್ನ ನಂಬರ ಇನ್ಸ್ಟಾ ಪ್ರೊಫೈಲ್ದಾಗ ಪಬ್ಲಿಕ್ ಐತಿ, ನಾ ದಿನ ಲೈವ್ ಏನು ಬರ್ತೀನಿಲ್ಲ, ಶನಿವಾರ ಬುಧವಾರ ಸಂಜೆ ಲೈವ್ ಬರ್ತೀನಿ, ತಮ್ನೇಲ್ದಾಗ ಪಬ್ಲಿಕ್ಕಾಗಿ ಹಾಕಿರ್ತೀನಿ ಯೂಟ್ಯೂಬ್ದಾಗ, ಮತ್ತು ನಂಬರ್ ಕೇಳ್ತೀಯಲ್ಲ ನಾನು ನಿನಗೆ ಏನು ಏನು ಎದ್ರಲಿ ಅಣ್ಣ, ಏನು ಹೇಳ್ಬೇಕು ನಾನು ನಿನಗೆ? ಸರಿ, ನಂಬರ್ ಪಬ್ಲಿಕ್ದಾಗ ಐತಿ, ಇನ್ಸ್ಟಾದಾಗ ಐತಿ, ಯೂಟ್ಯೂಬ್ದಾಗ ಐತಿ, ನೋಡ್ರಿ, ಹಚ್ರಿ, ಕಾಲ್ ಮಾಡಿರಿ. ಸಂಜೆ ಆರು ಮುಂದೆ ಜಾಸ್ತಿ ಮಾಡಿರಿ, ಸಂಜೆ ಮಾಡಿದಾಗ ನಾನು ಸಿಗ್ತೀನಿ, ಡೇ ಮಾಡಿದಾಗ ಸಿಗಂಗಿಲ್ಲ. ಓಕೆ, ಈ ಅಂತಕ್ಕಂಥವ್ರು ಲವ್ ಮಾಡೋ ಮುಂಚೆ ಇರೋ ಪ್ರೀತಿ ಲವ್ ಮಾಡಿದ್ಮೇಲೆ ಇರಂಗಿಲ್ಲ. ಯಾಕಂತಂದ್ರೆ ಈಗ ಜಸ್ಟ್ ನಿಮ್ಗೊಂದು ಆನ್ಸರ್ ಮಾಡ್ಲೇನಾ, ನೀವೇನೋ ಪ್ರಶ್ನೆ ಕೇಳಿದ್ರೆ ನನಗೆ, ಲವ್ ಮಾಡೋ ಮುಂಚೆ ಇರೋ ಪ್ರೀತಿ ಲವ್ ಮಾಡಿದ್ಮೇಲೆ ಯಾಕೆ ಇರಂಗಿಲ್ಲ? ಇವಾಗ ನಾವು ಊಟ ಮಾಡೋ ಮುಂಚೆ ನಮಗೆ ಹಸಿವು ಇರತ್ತಲ್ಲ, ಊಟ ಮಾಡಿದ್ಮೇಲೆ ಅದ ಹಸಿವು ಇರ್ತೈತೇನ್ರಿ? ಇರ್ತೈತೇನ? ಇರಂಗಿಲ್ಲ. ಸೊ ಹಾಗಿಂದಾಗ ಲವ್ ಮಾಡೋಕ್ಕಿಂತ ಮುಂಚೆ ಇರೋ ಪ್ರೀತಿ ಲವ್ ಮಾಡಿದ್ಮೇಲೆ ಹೆಂಗೆ ಇರ್ತೈತಿ? ಸೊ ಅದಕ್ಕೊಂದು ಲಾಜಿಕ್ ಇರತ್ತೆ, ಅದು ಹಂಗೆ ಇರ್ಬೇಕಂದ್ರೆ ಆ ಲಾಜಿಕ್ ಇಟ್ಕೊಂಡು ನಾವು ಲವ್ ಮಾಡ್ತಿರ್ಬೇಕು. ಅಂದ್ರೆ ಆ ಪ್ರೀತಿ ಸಾಯೋವರೆಗೂ ಕೂಡ ಇರುತ್ತೆ. ಆ ಲಾಜಿಕ್ ಏನನ್ನೋದನ್ನು ಇವಾಗ ಹೇಳಂಗಿಲ್ಲ, ಸ್ವಲ್ಪ ದಿನ ಬಿಟ್ಟು ಹೇಳ್ತೀನಿ. ಮಿಸ್ಟರ್ ಪವನ್ ಅಂತಕ್ಕಂಥವ್ರು ಕೇಳಾರ, ಏನು ಕೇಳಾರ, ಅಣ್ಣ ನಮ್ಮ ಹುಡುಗಿ ಅವಳು ಮತ್ತೆ ನನ್ನ ಪ್ರೀತಿ ಮಾಡ್ತೀನಿ ಅಂತಿದ್ದಾಳೆ, ನಾನು ಏನು ಮಾಡಲಿ? ನೋಡೋಣ, ಲೈಫ್ದಾಗ ಒಂದು ಸರಿ ಬಿಟ್ಟು ಹೋದ್ಮೇಲೆ ಅವ್ರಿಗೆ ಮತ್ತೆ ಚಾನ್ಸ್ ಕೊಡಬಾರ್ದು. ಯಾಕಂದ್ರೆ ಒಂದು ಸರಿ ಮೋಸ ಮಾಡೋದ್ರಿಗೆ ಎರಡನೇ ಸರಿ ಮೋಸ ಮಾಡೋದಂತ ದೊಡ್ಡ ವಿಷಯ ಇರಂಗಿಲ್ಲ. ಸೊ ಒಂದು ಸರಿ ನಮ್ಮ ಲೈಫ್ನಾಗ ಹೊರಗೆ ಹೋಗ್ಯಾರಂದ್ರೆ ಅವ್ರ ಲೈಫ್ ಟೈಮ್ ಹೊರಗೆ ಹೋಗ್ಬಿಟ್ರಿ ಅವ್ರು, ಮತ್ತೆ ಅವ್ರಿಗೆ ಚಾನ್ಸ್ ಕೊಡಕ್ಕೆ ಹೋಗ್ಬೇಡ. ಅಣ್ಣ ಒಬ್ಬ ಹುಡುಗ ಸಾರಿ ಕೇಳೋದು ತಪ್ಪ ಅಂತ ಹೇಳ್ಸಿದ್ರು. ಅಣ್ಣ ಹುಡುಗನಾಗ್ಲಿ ಹುಡುಗಿನಾಗ್ಲಿ ಗಂಡಸಾಗ್ಲಿ ಹೆಂಗಸಾಗ್ಲಿ ಸಾರಿ ಕೇಳೋದು ತಪ್ಪಲ್ಲ, ಆದ್ರೆ ಸಾರಿ ಯಾವ ಪ್ರಶ್ನೆ ಕೇಳಾಕತ್ತಾರ, ಯಾವ ತಪ್ಪಿಗೆ ಕೇಳಾಕತ್ತಾರ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತೆ. ಅದಷ್ಟೇ ಅಲ್ದ ಸಾರಿ ಯಾಕೆ ಕೇಳಾಕತ್ತಾರ? ಇನ್ನು ಒಂದು ಸರಿ ಸಾರಿ, ಎರಡು ಸರಿ ಸಾರಿ ಓಕೆ, ಪದೇ ಪದೇ ತಪ್ಪು ಮಾಡಿ ಪದೇ ಪದೇ ತಪ್ಪು ಮಾಡಿ ಪದೇ ಪದೇ ಸಾರಿ ಕೇಳಾಕತ್ತಾರಂದ್ರೆ ಸರಿ ಇರಂಗಿಲ್ಲಲ್ಲ. ಸೊ ಸಿಚುವೇಶನ ಸಂದರ್ಭ ಎಲ್ಲನೂ ಇಂಪಾರ್ಟೆಂಟ್ ಆಗತ್ತಲ್ಲ. ನೀವು ಕೇಳಿದ ತಕ್ಷಣ ಆನ್ಸರ್ ಹೆಂಗೆ ಮಾಡೋಕ್ಕಾಕೈತೆ, ಹೌದಲ್ಲ? ಜೀವ ಚೇತು ಏನ ಹೇಳಕ್ ಕೇಳಾಕತ್ತಾರಂದ್ರ, ಅಣ್ಣ ಒನ್ ಸೈಡ್ ಲವ್ ಅಣ್ಣ ಬಿಡಕ್ಕೆ ಆಗ್ವಾತುಬ್ರು ಏನು ಮಾಡೋದು? ಒನ್ ಸೈಡ್ ಲವ್ ಅಣ್ಣ, ಒನ್ ಸೈಡ್ ಲವ್ ಯಾರು ಬಿಡಂತ ಹೇಳ್ಯಾರ ನಿನಗೆ? ಒಂದೇ ಸೈಡ್ ಲವ್ ಐತಿ, ಅವರು ಮಾಡಾಕತ್ತಿಲ್ಲ, ಇಬ್ರು ಕನೆಕ್ಟ್ ಆಗಿಲ್ಲ, ದೂರ ಆಗಿಲ್ಲ, ಒಂದೇ ಸೈಡ್ ಲವ್ ಐತಂದ್ರೆ ಸಾಯೋವರೆಗೂ ನೀವು ಒಂದೇ ಸೈಡ್ ಲವ್ ಮಾಡ್ಕೋತೀರು, ಇಷ್ಟಪಡ ಅವ್ರ ಖುಷಿನ ನೀನು ಖುಷಿ ಅನ್ಕೋ, ಯಾಕೆ ಬಿಡಾಕತ್ತಿ, ಯಾಕೆ ಬಿಡ್ತಿ?
ಒಂದು ಸೈಡ್ ಲವ್ ಮಾಡ್ಕೊಂತೀರ, ಲವ್ ಮಾಡೋದು ಬಿಡಾಕಲ್ಲ. ನಾವು ಸತ್ರು, ನಾವು ಸತ್ ನಮ್ಮ ಗೋರಿ ಒಳಗೆ ನಮ್ಮ ಜೊತೆನೇ ಬರ್ತಿರ್ಬೇಕು ಆ ಪ್ರೀತಿ, ಹಂಗಿರ್ಬೇಕು ಪ್ರೀತಿ ಅಂದ್ರೆ, ಹೌದಲ್ಲ? I D name pure heart, pure heart, pure heart, pure heart. I D number pure heart ಏನು ಕೇಳ್ಯಾರ ಅಣ್ಣ, what is true love? What is true love? ನನ್ನ ಪ್ರಕಾರ ಟ್ರೂ ಲವ್, ಈ ಟ್ರೂ ಲವ್ ನಾ ಮೊದಲೇ ಥಿಂಕ್ ಮಾಡೇನೆ. ಈ ಟ್ರೂ ಲವ್ ಅನ್ನೋದು ಆ್ಯಕ್ಚುಲಿ ಪ್ರೀತಿ ಅಂದ್ರೆ ಏನು ಅನ್ನೋದ್ರ ಮೇಲೆ ಒಂದು ದೊಡ್ಡದಾಗಿರೋ ಒಂದು ವಿಡಿಯೋ ಮಾಡ್ಬೇಕು, ಬೇರೆ ಪರ್ಸ್ನಲ್ ಅದಕ್ಕೆ ಅಂತ ಹೇಳಿ ಒಂದು ಬೇರೆ ವಿಡಿಯೋ. ಸೊ ಇವಾಗ ಆನ್ಸರ್ ಮಾಡೋಕ್ಕಾಗೋದಿಲ್ಲ, ಜಸ್ಟ್ ಒಂದೇ ಒಂದು ಮಾತು ಹೇಳ್ತೀನಿ. What is true love ಅಂತಂದಾಗ ನಿಸ್ವಾರ್ಥ, ನಿಸ್ವಾರ್ಥ is true love ಇದು. ಬಟ್ ಇದಕ್ಕಂತ ಡಿಫೈನ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ರಾಹುಲ್ ವಾಗ್ಮೋರೆ ಅವ್ರು ಹೇಳ್ಯಾರ, ಅಣ್ಣ ದೋಸ್ತ್ ದೋಸ್ತಿ ಬಗ್ಗೆ ಹೇಳು, ದೋಸ್ತ್ ದೋಸ್ತಿ ಬಗ್ಗೆ ಹೇಳು. ಅಣ್ಣ ದೋಸ್ತ್ ಹೆಂಗಿರ್ಬೇಕಂತಂದ್ರೆ ನಮ್ಮ ತಪ್ಪದಾಗ ಒಂದು ಗ್ಯಾಪಿಗೆ ಹೊಡೆದು ಹೇಳ್ತಿರ್ಬೇಕು, ಇದು ತಪ್ಪೈತಿ ಮಗನ ಮಾಡಬೇಡ ಅಂತ. ಇನ್ನು ನಮ್ಮ ಖುಷಿ ಒಳಗೆ ಅವ್ನು ಉರ್ಕೋತಿರ್ಬಾರ್ದ, ಮಗ ನನಗಿಂತ ಮುಂದೆ ಹೋದ್ಲ ಅಂತೇಳಿ ಉರ್ಕೋತಿರ್ಬಾರ್ದ. ಖುಷಿ ಒಳಗೆ ನಮ್ಗಿಂತ ಹೆಚ್ಚು ಅವನು ಖುಷಿ ಪಡ್ತಾ ಇರ್ಬೇಕು, ಅಂಥ ದೋಸ್ತಿ ಇರ್ಬೇಕಿದ್ರ. ಇವ್ರ ಹೆಸರು ಆರಾಧ್ಯ ಏನು ಪ್ರಶ್ನೆ ಕೇಳಾರ, ಅಣ್ಣ ಮದ್ವೆ ಆಗಿರೋ ಹುಡುಗ ಮದ್ವೆ ಆಗಿರೋ ಹುಡುಗಿ ಇಬ್ರು ಲವ್ ಮಾಡೋದು ಸರಿನೋ ತಪ್ಪು ಅಂತ. ಅಲ್ಲ ರೀ, ಮದ್ವೆ ಆಗೈತಿ ಆಲ್ರೆಡಿ, ಒಬ್ಬ ಹುಡುಗಂದು ಮದ್ವೆ ಆಗೈತಿ, ಒಂದು ಹುಡುಗಿದು ಮದ್ವೆ ಆಗೈತಿ, ಮತ್ತಿಬ್ರು ಲವ್ ಮಾಡ್ತಾರಂತ. ಥೂ, ಗೊತ್ತಾಗ್ಬೇಕು ಮದುವೆ ಆಗ್ಯದಿಲ್ಲೋ ನಿಮ್ಮ ಗಂಡಗ ನಿಮ್ಮ ಹೆಂಡತಿಗೆ ಲಾಯಲ್ ಆಗಿರ್ರಿ, ಅದು ಬಿಟ್ಟು ಮತ್ತೆ ಲವ್ ಯಾಕೆ ಏನು ಕಡಿಮೆ ಆಗೈತಿ ಅಲ್ಲಿ? ಆ್ಯಕ್ಚುಲಿ ಅದು ಪ್ರೀತಿ ಅನ್ನಂಗಿಲ್ಲ, ಅದಕ್ಕೆ ಅದಕ್ಕೆ ಚಟ ಅಂತಾರೆ, ಚಟ. ಓಕೆ, ತಪ್ಪದ ಮಾಡುವರು. ಪ್ರವೀಣ್ ಅಂತಕ್ಕಂಥವ್ರು ಕೇಳಾರ, ಒಂದು ಸಂಬಂಧದಲ್ಲಿ ತಪ್ಪಿನ ಮೇಲೆ ತಪ್ಪು ಆಗ್ತಾ ಇದ್ರೆ ಅದನ್ನ ಕ್ಷಮಿಸ್ಬಹುದಾ ಅಣ್ಣ? ಬೇಡ, ಕ್ಷಮಿಸೋದು ಬೇಡ. ಒಂದು ಸರಿ ತಪ್ಪಾದರೆ ಒಪ್ಕೊಳ್ಳೋಣ, ಎರಡು ಸರಿ ತಪ್ಪಾದ್ರೂ ಕೂಡ ಒಪ್ಕೊಳ್ಳೋಣ, ಮೂರನೇ ಸರಿ ತಪ್ಪಾದರೆ ಬೇಡ. ಯಾಕಂದ್ರೆ ಒಂದು ಸರಿ ಮೋಸ ಹೋಗೋದು ನಮ್ಮ ತಪ್ಪಲ್ಲ, ಆದರೆ ಎರಡನೇ ಸರಿ ಮೋಸ ಹೋಗೋದು ಖಂಡಿತ ನಮ್ಮ ತಪ್ಪು, ಹೌದಲ್ವಾ? ಸೊ ಕ್ಷಮಿಸೋಣ, ಅದಕ್ಕಂತ ಲಿಮಿಟ್ ಇರುತ್ತೆ, ಅನ್ಲಿಮಿಟೆಡ್ ಆಗಿ ಯಾರಿಗೂ ಕ್ಷಮಿಸೋದು ಬೇಡ. ಯಾಕಂದ್ರೆ ಅಮೃತವು ಕೂಡ ಹೆಚ್ಚಾದರೆ ವಿಷ ಆಗುತ್ತೆ. ಅಮೋಘಸಿದ್ಧ ಅಂತ ಹೇಳಿ ಐಡಿಯಾ ಐತಿ, ಅಮೋಘಸಿದ್ಧ ನಮ್ಮ ಮನೆ ದೇವ್ರ ಹೆಸರು ಜಯ ಅಮೋಘಸಿದ್ಧ, ನಾಡಗೌಡ ಅಮೋಘಸಿದ್ಧ. ಅವ್ರು ಏನು ಕಮೆಂಟ್ ಹಾಕ್ಯಾರ, ಏನು ಪ್ರಶ್ನೆ ಹಾಕ್ಯಾರ ಅಂತಂದ್ರೆ, ಅಣ್ಣ ಅವಳು ಸಿಗೋದಿಲ್ಲ ಅಂತ ಗೊತ್ತಿದ್ರು ಕೂಡ ಅವಳನ್ನ ಪ್ರೀತಿ ಮಾಡೋದು ಸರಿನೋ ತಪ್ಪು? ಅವಳು ಸಿಗಲ್ಲ ಅಂತ ಗೊತ್ತೈತಿಲ್ಲ ಅಣ್ಣ, ಆದರೂ ಅವಳನ್ನ ಇಷ್ಟಪಡಕತ್ತಿ, ಅದೇ ಅಣ್ಣ ಪ್ರೀತಿ. ಆದ್ರೆ ಯಾವತ್ತೂ ಕೂಡ ಅವಳ ಜೊತೆ ಮಾತಾಡಬೇಕು, ಅವಳ ಜೊತೆ ಕನೆಕ್ಟ್ ಆಗಿರಬೇಕು, ಅವಳ ಜೊತೆ ಚಾಟ್ ಮಾಡಬೇಕು, ಅವಳ ಜೊತೆ ಸಂಬಂಧ ಹೊಂದಬೇಕು, ಅವಳ ಜೊತೆ ಫಿಸಿಕಲ್ ಆಗ್ಬೇಕಂತ ಹೇಳಿ ಆಸೆ ಪಡಕ್ಕೆ ಹೋಗ್ಬೇಡ. ಅದು ಮತ್ತೆ ಪ್ರೀತಿ ಅನ್ನಂಗಿಲ್ಲ, ಅದಕ್ಕೆ ಚಟ ಅಂತಾರೆ. ಓಕೆ, ಸೊ ಅವಳು ಸಿಗಂಗಿಲ್ಲ ಅಂತ ಹೇಳಿ ಗೊತ್ತಿದ್ರು ಕೂಡ ಅವ್ರು ಪ್ರೀತಿ ಮಾಡಾಕತ್ತಿದ್ದಿಲ್ಲ, ಅದ ಪ್ರೀತಿ. ಅವಳು ಖುಷಿನ ನೀನು ಖುಷಿ ಅಂತ ಬದುಕು, ಅದ ಪ್ರೀತಿ. ಯಾರೋ ಶ್ವೇತಾ ಶೆಟ್ಟಿ ಅಂತ ಹೇಳಿ ಪ್ರಶ್ನೆ ಕೇಳ್ಯಾರ, ಅಣ್ಣ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಸರಿನೋ ತಪ್ಪೋ? Because ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತುಂಬ ನೋವು ಹೋಗಿದ್ದೀನಿ. ಅದೇನೋ ಹೇಳ್ತಾರಲ್ಲ, expectation is kill your happiness, kill your happiness, ಹೌದಲ್ವಾ? ಸೊ ಹಾಗಿದ್ದಾಗ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪು. ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೇ ಪ್ರೀತಿ ಮಾಡಿರಿ. ಯಾಕೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀರಿ? ಯಾಕಂದ್ರೆ ಪ್ರೀತಿ ಅಂದ್ರೇ ನಿಸ್ವಾರ್ಥ, ಸ್ವಾರ್ಥ ಅಲ್ಲ. ನನಗೆ ಅದು ಬೇಕು, ಇದು ಬೇಕು, ನನಗೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಬೇಡ.
ಉಮಾ ಅಂತ ಹೇಳ್ಸಿಂದ ಯಾಕೆ ಲವ್ ಬಗ್ಗೆ ಮಾತಾಡ್ತೀರಾ, ಯಾಕೆ ಲವ್ ಬಗ್ಗೆ ಮಾತಾಡ್ತೀರಾ, ಯಾಕೆ ಲವ್ ಬಗ್ಗೆ? ನಾನು ಲವ್ ಬಗ್ಗೆ ಅಷ್ಟೇ ಮಾತಾಡಲ್ಲ, ಸಂಬಂಧಗಳ ಬಗ್ಗೆ ಮಾತಾಡ್ತೀನಿ, ಜೀವನದ ಬಗ್ಗೆ ಮಾತಾಡ್ತೀನಿ, ಪ್ರೀತಿ ಬಗ್ಗೆ ಮಾತಾಡ್ತೀನಿ. ಯಾಕೆ ಮಾತಾಡ್ತೀನಿ ಅಂದರೆ ಎಷ್ಟೊಂದು ಜನ ಈ ಸಂಬಂಧ, ಪ್ರೀತಿ, ಸಂಬಂಧ ಮತ್ತು ಇದು ಜೀವನ ಅನ್ನೋದ್ರಲ್ಲಿ ಜಾಸ್ತಿ ಜನ ಕನ್ಫ್ಯೂಸ್ ಆಗಿದ್ದಾರೆ, ಕ್ಲಿಯಾರಿಟಿ ಗೊತ್ತಿಲ್ಲ, ತುಂಬ ನೋವಾಗ್ತಿದೆ, ಆ ನೋವು ಹೇಳ್ಕೊಳ್ಳೋಕ್ಕೂ ಯಾರಿಲ್ಲ, ಕೇಳೋಕ್ಕೂ ಯಾರಿಲ್ಲ. ಸೊ ನಾನು ಅವ್ರ ಫ್ರೆಂಡು ಅಥವಾ ಅಣ್ಣನೋ ತಮ್ಮನೋ ಆಗಿ ಅವ್ರ ನೋವನ್ನು ಕೇಳ್ಕೊಳಕ್ಕೆ ನಿಂದಿರ್ತೀನಲ್ಲ, ಸೊ ಅದೊಂಥರ ಖುಷಿ ನನಗೆ. ಆಮೇಲೆ ನನ್ನ ಮಾತುಗಳಿಂದ ಅವ್ರಿಗೆ ಒಂದು ಸ್ವಲ್ಪ ಮೋಟಿವ್ ಆಗುತ್ತಾರೆ, ಜೀವನದಲ್ಲಿ ಒಂದು ಸ್ವಲ್ಪ ಖುಷಿ ಇರ್ತಾರೆ. ಸೊ ಅದೊಂಥರ ಹ್ಯಾಪಿ ಅಷ್ಟೇ, ಅದಕ್ಕೆ ಮಾತಾಡ್ತೀನಿ. ಬ್ಲಾಗರ್ ಅಂತ ಹೇಳ್ಸಿಂದ ಹಾಕ್ಯಾರ ಕಮೆಂಟ್, ಅಣ್ಣ ನೀವು ನಮ್ಮ ದೇವ್ರಣ, ಅಣ್ಣ ನೀವು ನಮ್ಮ ದೇವ್ರ ಅಂತ ಹೇಳ್ಸಿಂದ ಬ್ಲಾಗರ್ ಅಂತ ಹೇಳ್ಸಿಂದ ಕಮೆಂಟ್ ಹಾಕ್ಯಾರ. ಥು ಅಣ್ಣ ನೀ ನನಗೆ ನೀ ನಮ್ಮ ದೇವ್ರ ಅಂತ ಹೇಳ್ಸಿಂದ ಹೇಳತ್ತಿ, ಆದ್ರೆ ನನ್ನಷ್ಟು ಫಾಲ್ತು ನನ್ನ ಸುಳಿ ಮಗ ಯಾವನೂ ಇಲ್ಲ. ಓಕೆ, ನಾನು ನಾನೇ ಬೈಕೊಳತ್ತಾನೆ, ಯಾರಿಗೂ ನೀವು ಯಾಕೆ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡತ್ತಾರ ಅನ್ಕೊಳಕ್ಕೆ ಹೋಗ್ಬೇಡ್ರಿ. Uttar karnataka ದವನು ನಾರ್ಮಲಾಗಿ ಬರ್ತಾವು, ನಾ ಏನು ದೊಡ್ಡದಲ್ಲ. ನನ್ನನ್ನು ದೇವ್ರು ಇಟ್ಕೊಂಡು ಏನು ಮಾಡ್ತಿ? ಹಾಂ, ಏನು ಮಾಡ್ತೀಪ್ಪ? ಏನು ನಾನು ಮಾತಾಡ್ತೀನಿ ಅನ್ನೋದು ಕಾರಣ ದೇವ್ರ? ಸೊ ಅಥವಾ ನಾನು ನಿನಗೇನೋ ಕೊಟ್ಟು ಮನೆ ನಡ್ಸಾಕತ್ತೀನಿ ಅಣ್ಣ, ಏನೋ ಟ್ಯಾಲೆಂಟ್ ಐತಿ, ಏನೋ ಮಾತಾಡ್ತೀನಿ, ಎಲ್ರಿಗೂ ಸಮಾಧಾನ ಹೇಳ್ತೀನಿ, ಸಾಂತ್ವನ ಹೇಳ್ತೀನಿ, ಓಕೆ ಸಪೋರ್ಟ್ ಮಾಡಬೇಡ ಅಂತಲ್ಲ, ಆದ್ರೆ ನೀನೇ ದೇವ್ರ ಅಂತ ಅನ್ಕೊಳಕ್ಕೆ ಹೋಗ್ಬೇಡ. ನಾ ಅಷ್ಟೇ ಅಲ್ಲ, ಯಾರೇ ಆಗಲಿ, ಕಂಟೆಂಟ್ ಕ್ರಿಯೇಟರ್ ಆಗಲಿ, ಹೀರೋಗಳಾಗಲಿ, ಯಾರೇ ಆಗಲಿ ರೀ, ಯಾರು ಅಪ್ಪ ಅಮ್ಮ ದೇವ್ರಿ, ಅಪ್ಪ ಅಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮನಕ್ಕಿಂತ ಹೆಚ್ಚು ಏನೈತಿ ಅಣ್ಣ? ಅವ್ರ ಮರ್ಯಾದೆ ಹೋಗದೆ ಇರೋಂಗೆ ನೋಡ್ಕೋ, ಅವ್ರಿಗೆ ನಿಮ್ಗೆ ದೇವ್ರ ಅಷ್ಟೇ, ಮತ್ತೇನು ಇಲ್ಲ. ಯಾರು ಇನ್ಸ್ಪಿರೇಷನ್ ತಗೊಳ್ರಿ, ಅವ್ರನ್ನ ಇಷ್ಟಪಡ್ರಿ, ಸಪೋರ್ಟ್ ಮಾಡಿರಿ, ಆದ್ರೆ ನೀವು ದೇವ್ರ ಅನ್ನೋ ಕಾರಣ ಬೇಡ, ನನಗೆ ಇದು ಬೇಡ, ನನಗೆ ಇನ್ನೊಬ್ರು ದೇವ್ರ ಆಗಕ್ಕೆ ಇಷ್ಟ ಇಲ್ಲ. ಸೊ ಯಾಕಂದ್ರೆ ನನ್ನ ನನ್ನ ಹಲ್ಕ ಕೆಲಸ ನನಗೆ ಗೊತ್ತ, ಸೊ ಬೇರೆದವ್ರಿಗೆ ಗೊತ್ತಿರಲ್ಲ. ಮಾರುತಿ ಅಂತಕ್ಕಂಥವ್ರು ಕ ಹಾಕ್ಯಾರ, ಅಣ್ಣ ನಾನು ಇಷ್ಟಪಡ್ತಿರೋ ಹುಡುಗಿ ನನಗೆ ಸಿಕ್ಕಿಲ್ಲ ಅಣ್ಣ, ನನ್ನನ್ನು ಇಷ್ಟಪಡ್ತಿರೋ ಹುಡುಗಿಗೂ ನಾನು ಸಿಕ್ಕಿಲ್ಲ. ಅದೇ ರೀ ಜೀವನ. ಯಾಕಂದ್ರೆ ಯಾರೋ ಒಬ್ರು ನಮ್ಮನ್ನ ಇಷ್ಟಪಡ್ತಿರ್ತಾರ, ನಾವು ಇನ್ಯಾರನ್ನೋ ಇಷ್ಟಪಡ್ತಿರ್ತೀವಿ, ಅವ್ರು ಮತ್ತಿನ್ಯಾರನ್ನೋ ಇಷ್ಟಪಡ್ತಿರ್ತಾರೆ. Life is a cyclic, life is a cyclic. ಯಾಕಂದ್ರೆ ನಾವು ನಮ್ಮ ಹತ್ರ ಇರೋದನ್ನ ಬಿಟ್ಟು ಇನ್ನೊಂದು ಕಡೆ ಜಾಸ್ತಿ ಒಲವಿರತ್ತ, ನಮ್ಮ ಹತ್ರ ಇರೋದನ್ನ ಬಿಟ್ಟು ಇನ್ನೊಂದು ಕಡೆ ನಾವು ಜಾಸ್ತಿ ಪ್ರೀತಿ ತೋರಿಸ್ತೀವಿ, ಇನ್ನೊಂದು ಕಡೆ ಒಲವು ತೋರಿಸ್ತೀವಿ. ಸೊ ಹಿಂಗಾಗಿ ಸಿಗಂಗಿಲ್ಲ. ಪವಿ ಪವಿ ಅಂತಕ್ಕಂಥವ್ರು ಕೇಳ್ಯಾರ, ಅಣ್ಣ ನಿಮ್ಗೆ ಸೋಷಿಯಲ್ ಮೀಡಿಯಾಯಿಂದ ಅಮೌಂಟ್ ಬರುತ್ತಾ ಅಣ್ಣ ಅಂತ ಹೇಳಿ. ಸದ್ಯಕ್ಕಣ ಸೋಷಿಯಲ್ ಮೀಡಿಯಾದಿಂದ ಒಂದು ರೂಪಾಯಿ ಬಂದಿಲ್ಲ ನನಗೆ. ಇನ್ಸ್ಟಾಗ್ರಾಮ್ ಒಳಗೆ ನಲವತ್ತೈದು ಸಾವಿರ ಜನ ನನಗೆ ಫ್ಯಾಮಿಲಿ ಐತಿ, ಯೂಟ್ಯೂಬ್ ಒಳಗೆ ಒಂದು ಆರು ಸಾವಿರ ಜನ ಫ್ಯಾಮಿಲಿ ಐತಿ, ಆದ್ರೆ ಸದ್ಯಕ್ಕೆ ಬಂದಿಲ್ಲ. ಯೂಟ್ಯೂಬ್ ಇವಾಗಲೇ ಮೊನಿಟೈಸ್ ಆಗೈತೆ, ಅದ್ರ ಬಗ್ಗೆ ಒಂದು ಕ್ಲಿಯರಾಗಿ ವಿಡಿಯೋ ಮಾಡ್ತೀನಿ. ಬಟ್ ಅಮೌಂಟ್ ಬಂದಿಲ್ಲ, ಅಮೌಂಟ್ಗೋಸ್ಕರ ಮಾಡಾಕತ್ತಿಲ್ಲ. ಬಟ್ ಇಷ್ಟೆಲ್ಲ ನಾ ಟೈಮ್ ಕೊಡ್ತೀನಂತಂದಾಗ ನನ್ನ ಲೈಫ್ಗೂ ಸ್ವಲ್ಪ ಏನಾದ್ರು ಹೆಲ್ಪ್ ಆಗ್ಬೇಕಂತಂದಾಗ ಬರ್ಬೇಕು ಅಮೌಂಟ, ಅದ್ರ ಬಗ್ಗೆ ಯೋಚನೆ ಮಾಡೋ. ಬಟ್ ಇನ್ನೂ ಬಂದಿಲ್ಲ, ನಿಮ್ಮ ಪ್ರೋತ್ಸಾಹ ಜಾಸ್ತಿ ಇರಲಿ ಅಷ್ಟೇ ಅಣ್ಣ. ಆರ್ ಕೆ ಕ್ವೀನ್ ಒಂದು ಪ್ರಶ್ನೆ ಕೇಳಾರ, thank you, ಮೊದಲು thank you ಕೇಳಾಕತ್ತೀನಿ ಬ್ರೋ. ನಿಂಗೆ ಎಲ್ರದ್ದು ಕಷ್ಟ ಹೇಳ್ತಾರ, ನೀ ಎಲ್ರದ್ದು ಕಷ್ಟ ಕೇಳ್ತಿ, ಆದ್ರೆ ನಿನ್ನ ಕಷ್ಟ ಯಾರಿಗೆ ಹೇಳ್ತಿ? ನಿನ್ನ ಕಷ್ಟ ಹೇಳ ನಾನು ಕೇಳ್ತಿ. ನನ್ನ ಕಷ್ಟವನ್ನು ಕೇಳಕ್ಕೆ ನಲ್ವತ್ತೈದು ಸಾವಿರ ಜನ ನೀವು ಅದಿರ್ರಿ, ಅಷ್ಟೊಂದು ಜನ ಅದಿರಿ. ಇನ್ನು ಅಷ್ಟೊಂದೇನು ದೊಡ್ಡ ಹೇಳ್ಕೊಳ್ಳೋದ ಕಷ್ಟ ನನಗಿಲ್ಲ. ಅಷ್ಟು ಮೀರಿ ಇತ್ತಂದ್ರೆ ಅದಕ್ಕೆ ಅಂತೇಳಿ ಒಂದು ಟೈಮ್ ಬರುತ್ತೆ, ಅವಾಗ ಹೇಳ್ತೀನಿ.
ಡಿಫೆನ್ಸ್ ಲವರ್, ಆಲ್ಮೋಸ್ಟ್ ಇವರ ಆರ್ಮಿ ಹುಡುಗರು ಇರ್ತಾರೆ, ಡಿಫೆನ್ಸ್ ಲವರ್. ಅಣ್ಣ ಜೀವನದಾಗ ಹ್ಯಾಪಿ ಇರ್ಬೇಕಂದ್ರೆ ಏನು ಮಾಡ್ಬೇಕು? ಜೀವನದಾಗ ಹ್ಯಾಪಿ ಇರ್ಬೇಕಂದ್ರೆ ಏನು ಮಾಡ್ಬೇಕು? ಎಲ್ರಿಗೂ ಹ್ಯಾಪಿ ಬೇಕು, ಹ್ಯಾಪಿ ಬೇಕು, ಹ್ಯಾಪಿ ಬೇಕು, ಹ್ಯಾಪಿ ಬೇಕು, ಹ್ಯಾಪಿ ಬೇಕು. ಆದ್ರೆ ಕಷ್ಟ ಯಾರಿಗೂ ಬೇಡ, ಬೇಡ, ಕಷ್ಟ ಬೇಡ, ಕಷ್ಟ ಬೇಡ ಅಂತಂದಾಗ ನಾವು ಹ್ಯಾಪಿಯಾಗಿ ಇರ್ಬೇಕಂದ್ರೆ ಹೆಂಗೆ ಬದುಕಬೇಕು ಅಣ್ಣ? ಬದುಕ್ತಾ ಇರಬೇಕು, ನೋವಿದ್ದರೂ ಯಾರಿಗೂ ಹೇಳದಂತೆ, ಯಾರಿಗೂ ತಿಳಿಸದಂತೆ ಬದುಕಬೇಕು, ಹೆತ್ತವರ ಋಣ ತೀರಿಸುವಂತೆ. ಇಲ್ಲೆಲ್ಲರೂ ನಮ್ಮವರೇ, ಯಾರು ನಮ್ಮವರಲ್ಲ, ಇಲ್ಲಿ ಇದ್ದುದೆಲ್ಲ ನಮ್ಮದು, ಆದರೂ ಕೂಡ ಯಾವುದೂ ನಮ್ಮದಲ್ಲ. ಅದಾನ ಅಷ್ಟ ಜಸ್ಟ್ ಅಣ್ಣ ಬದುಕಬೇಕ. ಇವತ್ತಿನ ದಿನಾನ ಲಾಸ್ಟ್ ಐತೆ ಅನ್ಕೊಂಡು ಬದುಕಬೇಕಣ್ಣ ನಾವು. ಯಾಕಂತಂದ್ರೆ ಹಿಂದೆ ಹೋಗಿರೋ ದಿನ ಮತ್ತೆ ವಾಪಸ್ ಬರಂಗಿಲ್ಲ, ನಾಳೆ ಯಾವಾಗ ಬರ್ತೈತೆ ಅಂತ ಗೊತ್ತಿರಂಗಿಲ್ಲ. ಸೊ ಏನು ಪ್ರೆಸೆಂಟ್ ಐತ್ಲ ಅದಷ್ಟೇ ನಮ್ಮದು. ಈ ಪ್ರೆಸೆಂಟ್ ಅಷ್ಟೇ ನಮ್ಮದ ಅಂದಾಗ ನಾವು ಪ್ರೆಸೆಂಟನ್ನು ಅಷ್ಟೇ ಹ್ಯಾಪಿಯಾಗಿ ಬದುಕ್ತಿರ್ಬೇಕಣ್ಣ. ಸುಮ್ಮ ಸುಮ್ಮನೆ ಯೋಚನೆ ಮಾಡಿಕೊಂಡು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರು ನಮ್ಮನ್ನ ಇಷ್ಟು ಇಷ್ಟಪಡ್ತಾರೆ, ಇವ್ರು ನಮ್ಮನ್ನ ಇಷ್ಟು ಇಷ್ಟಪಡ್ತಾರೆ, ನನಗೆ ಅದು ಬೇಕು ಇದು ಬೇಕು ಇದನ್ನೆಲ್ಲ ಇಟ್ಕೊಂಡು ಬೇಡಣ. ಏನೈತೆ ಅದ್ರಾಗ ಫುಲ್ ಎಂಜಾಯ್ ಮಾಡಿರಿ. Enjoy is the enjoy is the life bro. Enjoy ಮಾಡ್ತಾಯಿದ್ರಿ bro. ನಿಮಗೆ ಜಿ ಎಫ್ ಇದಾರ? ಗರ್ಲ್ ಫ್ರೆಂಡ್ ಅಲ್ಲ, ಜಿ ಎಫ್ ಅಂದ್ರೆ ಜಿ ಎಫ್ ಅಂದರೆ ಗರ್ಲ್ ಫ್ರೆಂಡ್ಸ್. ಗರ್ಲ್ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ ಬ್ರೋ, ತುಂಬ ಜನ ಇದ್ದಾರೆ ಗರ್ಲ್ ಫ್ರೆಂಡ್ಸ್, ತುಂಬ ಜನ ಇದ್ದಾರೆ. ಬಟ್ ಪರ್ಸ್ನಲ್ ಆಗಿರೋ ಜಿ ಎಫ್ ಇಲ್ಲ ಬ್ರೋ, ಹೇಳ್ತೀನಿ ಆಮೇಲೆ. ಗೌಸಿಯಾ ಅಂತ ತಕ್ಷಣ ಕೇಳಾರ, ಅಣ್ಣ ಇಂಟರ್ ರಿಲಿಜನ್ ಲವ್ ಮಾಡೋದು ಸರಿನೋ ತಪ್ಪು, ಆಮೇಲೆ ಅದನ್ನು ಉಳಿಸ್ಕೊಳ್ಳೋದು ಹೆಂಗಂದ್ರೆ? ಅಣ್ಣ ಲವ್ ಮಾಡ್ಬೇಕಂದ್ರೆ ಯಾವುದೇ ರೀತಿ ಜಾತಿ ಧರ್ಮ ಬರಂಗಿಲ್ಲ. ಜಾತಿ ಧರ್ಮ ಹುಟ್ಟಿ ನೋಡಿ ಕೂಡ ಆ ಪ್ರೀತಿ ಹುಟ್ಟೋದಿಲ್ಲ. ಮಾಡಿದೀವಿ ಅಂತಂದಾಗ ಇಂಟರ್ ರಿಲಿಜನ್ ಬಂದಾಗ ನೀವು ಪ್ರೀತಿ ಮುಖ್ಯ ಆಗಿದೆ ಅಂದ್ರೆ ರಿಲಿಜನ್ ಬಿಟ್ಬಿಡ್ರಿ. ಇಲ್ಲ ರಿಲಿಜನ್ ಅಂತ ಅಂದಾಗ ನಮ್ಮ ಫ್ಯಾಮಿಲಿ ಕೂಡ ಬರ್ತದೆ, ಯಾವ್ದಾದ್ರು ಇಂಟರ್ವಲ್ಟ್ ಆಕೈತಿ. ಸೊ ಆ ಫ್ಯಾಮಿಲಿ ಬಂದಾಗ ಅಪ್ಪ ಅಮ್ಮನಿಗೋಸ್ಕರ ಆದರೂ ನಾವು ಪ್ರೀತಿನ ತ್ಯಾಗ ಮಾಡ್ಬೇಕಾಕೈತಿ. ಸೊ ತ್ಯಾಗ ಮಾಡಿರಿ, ಅದನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿರಿ. ಅಟ್ಲೀಸ್ಟ್ ಪ್ರಯತ್ನ ಮಾಡಬೇಡಿ ಅಂತ ಪ್ರಯತ್ನ ಮಾಡಿರಿ. ಏನೋ ನಿಮ್ಮ ಒಂದು ಪ್ರೀತಿಗೆ ಮರ್ಯಾದೆ ಕೊಟ್ಟ, ವ್ಯಾಲ್ಯೂ ಕೊಟ್ಟ ಅಪ್ಪ ಅಮ್ಮ ಒಪ್ಕೊಂಡು ಇಬ್ರು ಒಂದು ಮಾಡಿದ್ರೆ ಓಕೆ, ಇಲ್ಲಾಂದ್ರೆ ತ್ಯಾಗ ಮಾಡಿ ನೆನಪಿನ ಜೊತೆ ಜೀವನ ಮಾಡೋಕ್ಕಾಕೈತಿ. ಮತ್ತು ಯಾಕಂದ್ರೆ ಮುಂದೊಂದಿನ ಅನ್ಸ್ಬಾರ್ದಲ್ಲ, ನಾವು ಸ್ವಲ್ಪ ಅಟ್ಲೀಸ್ಟ್ ಪ್ರಯತ್ನ ಕೂಡ ಮಾಡಲಿಲ್ಲ ನಾವು ಅಂತ ಹೇಳಿ ಮುಂದೆ ನಮ್ಗೆ ಅನ್ಸ್ಬಾರ್ದಲ್ಲ. ಸೊ ಆ ಕಾರಣಕ್ಕಾಗಿ ಬಿ ಸಿದ್ಧಾರೂಢ ನಮ್ಮ ಬ್ರದರ್, ನಮ್ಮ ಅಣ್ಣ ಅವ್ರು ಕೇಳಾರ, ಅಣ್ಣ ಯಾವಾಗ ಸಾಯ್ತೀನಿ? ಅಣ್ಣ ಯಾವಾಗ ನಿನ್ನ ಮೇಲೆ ನನ್ನ ಮೇಲಿರೋ ನಿನ್ನ ಪ್ರೀತಿ ಕಡಿಮೆ ಆಗತ್ತಲ್ಲ, ಅಥವಾ ಯಾವಾಗ ನೀನು ನನ್ನ ಹೇಟ್ ಮಾಡ್ತಿಲ್ಲ ಅವತ್ತ ಸಾತ್ನೆ ತಿಳ್ಕೊ, ಹಂಗಿರುತ್ತೆ. ಇರಲ್ಲ. ಓಕೆ, ಇಲ್ಲಿವರೆಗೂ ಭಾಳಷ್ಟು ನನಗೆ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದ್ದೀನಿ. ಸೊ ಕೆಲವೊಬ್ಬರ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ಸಾವಿರಾರು ಜನ ಕೇಳ್ತೀರಿ ನೀವು ಪ್ರಶ್ನೆಗಳನ್ನ. ಬಟ್ ನಾ ಇರೋದು ಒಬ್ಬ, ನೀವು ಸಾವಿರಾರು ಜನ, ಪ್ರತಿಯೊಬ್ಬರಿಗೆ ಎಷ್ಟಂತ ಆನ್ಸರ್ ಮಾಡಲಿ. ಆದ್ರೆ ಜಾಸ್ತಿ ಜನ ಯಾವ್ಯಾವ ಪ್ರಶ್ನೆ ಕೇಳಿರಲ್ಲ ಆ ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡಿದ್ದೀನಿ. ಸರಿನಾ? ಇನ್ನು ಜಾಸ್ತಿ ಒಳಗೆ ಜಾಸ್ತಿ ಜನ ನನಗೆ ಕೇಳಿರೋ ಪ್ರಶ್ನೆ ಏನಂತಂದ್ರೆ, ಅಣ್ಣ ನೀ ಇಷ್ಟೆಲ್ಲ ಲವ್ ಬಗ್ಗೆ ಮಾತಾಡ್ತಿಲ್ಲ, ನಿನಗೆ ಲವರ್ ಅದಾರು? ಇಷ್ಟೆಲ್ಲ ನೀ ಲವ್ ಬಗ್ಗೆ ಮಾತಾಡ್ತಿಲ್ಲ, ಹೆಂಗೆ ನಿನಗೆ ಎಕ್ಸ್ಪೀರಿಯನ್ಸ್ ಐತಿ? ನಿಮ್ಮ ಹುಡುಗಿ ಹೆಸರೇನ? ನಿನ್ನ ಜೀವನದಾಗ ಹುಡುಗಿ ಅದಾಳ? ನೀ ಲವ್ ಮಾಡಿದಿ? ನಿನ್ನ ಹುಡುಗಿ ಹೆಸರು ಹೇಳು, ನಿನ್ನ ಲವ್ ಬಗ್ಗೆ ಹೇಳು, ನಿನ್ನ ಲವ್ ಸ್ಟೋರಿ ಬಗ್ಗೆ ಹೇಳು, ನಿನ್ನ ಕಷ್ಟ ಹೇಳು.
ಸೊ ನಾ ಮೊದಲೇ ಹೇಳಿದ್ದೆ, ಇದ್ರ ಬಗ್ಗೆ ನಾ ವಿಡಿಯೋ ಎಂಡ್ ಒಳಗೆ ಹೇಳ್ತೀನಿ ಅಂತ. ವಿಡಿಯೋ ಎಂಡ್ ಒಳಗೆ ಹೇಳ್ಬೇಕಂದ್ರೆ ಅಣ್ಣ ಯಾರು ಬೈಯಕ್ಕೆ ಹೋಗ್ಬೇಡ್ರಿ. I am really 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 sorry, but ನನ್ನ ಹುಡುಗಿ ಅದಾಳೋ ಇಲ್ವೋ ಅಥವಾ ನಾ ಪ್ರೀತಿ ಮಾಡಾಕತ್ತೀನೋ ಇಲ್ವೋ, ನನ್ನ ಲವ್ ಸ್ಟೋರಿ ಏನ, ನನ್ನ ಕಷ್ಟ ಏನ ಅಂತಕ್ಕಂಥದ್ದು ಪ್ರೆಸೆಂಟ್ವಾಗಿ ನಾ ಏನು ಹೇಳಕ್ಕೆ ಇಷ್ಟಪಡಂಗಿಲ್ಲ. ಜಸ್ಟ್ ಅದು ಆಗೈತೆ ಇಲ್ಲೋ ಅಂತ ಹೇಳಂಗಿಲ್ಲ. ನಾ ಎಲ್ಲ ನಾರ್ಮಲ್ ಆಗಿದ್ದೆ, ನಾವು ನಾವು ನಾರ್ಮಲ್ ಮನುಷ್ಯ. ಯಾಕೆ ಇನ್ನೊಬ್ರ ಕಷ್ಟ ಕೇಳ್ತೀನಂತಂದ್ರೆ ನನ್ನ ಮಾತುಗಳಿಂದ, ನನ್ನ ಒಂದು ಸಾಂತ್ವನದಿಂದ ಯಾರಿಗೂ ಅಷ್ಟೊಂದು ಖುಷಿಯಾಗಿರ್ತಾರೆ. ಅವ್ರು ಒಂದು ಕಷ್ಟದೊಳಗಿದ್ದಾಗ ಮ್ಯಾಲೆ ಬರ್ತಾರೆ ಅಂದ್ರೆ ಅದೊಂಥರ ಖುಷಿ. ಮತ್ತು ಅದೊಂಥರ ನನಗೆ ಹಾಂ ಅವ್ರಿಗೇನೋ ನನ್ನಿಂದ ಒಬ್ರಿಗೆ ಹೆಲ್ಪ್ ಆಗತ್ತೈತೆ ಅಂತಂದಾಗ ಹೆಲ್ಪ್ ಮಾಡೋಕೆ ಒಂಥರ ಖುಷಿ ಆಗತ್ತಲ್ಲ. ಸೊ ಹೀಗಾಗಿ ನಾ ವಿಡಿಯೋ ಮಾಡ್ತೀನಿ. ಪ್ರೋತ್ಸಾಹ ಹಿಂಗೆ ಇರಲಿ, ನಮ್ಮ ಸಾಂತ್ವನದ ಅರಮನೆ ಕಾರ್ಯಕ್ರಮ ಹಿಂಗೆ ನಿಮ್ಮ ಪ್ರೋತ್ಸಾಹದಿಂದ ಬೆಳೀಲಿ, ಎಲ್ರಿಗೂ ಹೆಲ್ಪ್ ಆಗಲಿ. ಸೊ ನನ್ನ ಮಾತುಗಳಿಂದ ನೀವೆಲ್ಲ ಇಷ್ಟಪಡ್ತಿದ್ದೀರಾ, ಸೊ ನಿಮ್ಮಿಂದ ನಾನು ನಿಮ್ಮನ್ನು ಎಲ್ಲರನ್ನೂ ಇಷ್ಟಪಡ್ತಾ ಇದ್ದೀನಿ. ಯಾರೂ ಕೂಡ ನಿನ್ನ ಫಾಲೋವರ್ಸ್ ಅಂತ ಅನ್ಕೊಳ್ಳಲ್ಲ, ನೀವೆಲ್ಲರೂ ಕೂಡ ನನ್ನ ಫ್ಯಾಮಿಲಿ ಇದ್ದಂಗೆ, ಫ್ಯಾಮಿಲಿ ಬ್ರದರ್ಸ್ ಸಿಸ್ಟರ್ಸ್ ಇದ್ದಂಗೆ. ಸೊ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲಿರಲಿ. ಜಸ್ಟ್ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಕೊನೆಯದಾಗಿ ಒಂದು ಮಾತು ಹೇಳ್ಬೇಕಂತಂದ್ರೆ ಅಣ್ಣ, ಒಂದು ದಿನ ಬರುತ್ತೆ, ಒಂದು ದಿನ ಬರುತ್ತಾ ಸಾಂತ್ವನದ ಅರಮನೆ ಅಂತಕ್ಕಂಥ ಶೋ ದೊಡ್ಡ ರೀತಿಯೊಳಗೆ ಮಾಡ್ಬೇಕಣ್ಣ. ಅದೊಂದು ಆಸೆ ನನಗೆ. ಜಾಸ್ತಿ ಜನರಿಗೆ ನೋವೊಳಗೆ ನೋವನ್ನು ಹಂಚ್ಕೋಬೇಕು, ಜಾಸ್ತಿ ಜನರಿಗೆ ಎಮೋಷ್ನಲಿ ಮೆಂಟಲಿ ಸಪೋರ್ಟಿವ್ ಆಗಿ ನಿಲ್ಬೇಕು, ಅದೊಂದು ನನಗೆ ಆಸೆ ಇರೋದನ್ನ. ಸೊ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಭಾಳಷ್ಟು ಇಂಪಾರ್ಟೆಂಟ್ ಆಕೈತಿ. ಇರ್ಲಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಪ್ರಭು ಶ್ರೀರಾಮ ತಮ್ಮೆಲ್ಲರೂ ಕೂಡ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.